ಸ್ವಯಂಭುವ ಸ್ವಾಸ್ಯ ಮನೋ ಷಡ್ವಂಶಃ ಮನಃ ಪರೇ ಸೃಷ್ಟವಂತ ಪ್ರಜಾ ಸ್ವ ಸ್ವ ಮಹಾತ್ಮನೋ ಮಹೋಜಸಃ. ಭೃಗುವು ಹೇಳುತ್ತಾನೆ, ಈ ಸ್ವಯಂಭುವ ಮನುವಿನ ವಂಶದಲ್ಲೇ ಹುಟ್ಟಿದಂತಹ ಪ್ರತಾಪಶಾಲಿಗಳು ಮಹಾತ್ಮರು ಆದ ಇನ್ನೂ ಆರು ಜನ ಇತರ ಮನುಗಳು ತಮ್ಮ ತಮ್ಮ ಕಾಲಾವಧಿಯಲ್ಲಿ ಪ್ರಜೆಗಳನ್ನು ಸೃಷ್ಟಿಸುವ ಸಾಮರ್ಥ್ಯ ಉಳ್ಳವರಾದರು. ಏಕಮೇವತು ಶೂದ್ರಸ್ಯ ಪ್ರಭು ಕರ್ಮ ಸಮಾದಿಶತ್ ಏತೇಷಮೇವ ವರ್ಣನಾಂ ಶುಶ್ರೂಷ ಮನಸೂಯಾಯ. ಆ ಮಹಾಪ್ರಭುವಾದ ಬ್ರಹ್ಮನು ಈ ಮೇಲಿನ ಮೂರು ವರ್ಣಗಳ ಜನರ ನಿಸ್ವಾರ್ಥ ಸೇವೆ ಮಾಡಿಕೊಂಡಿರುವುದನ್ನೇ ಶೂದ್ರನಿಗೆ ಕರ್ತವ್ಯವೆಂದು ಆದೇಶಿಸಿದ್ದಾನೆ.
ಮೌಢ್ಯ ಅಂದ್ರೆ ಏನು? ಶನಿಗ್ರಹವನ್ನ ಶೂದ್ರಗ್ರಹ ಅಂತ ಕರೀತೀವಿ.
ಸರ್, ಅದು ನಾವೇ ಹೇಳ್ತೀವಲ್ಲ, ಕಟ್ಟುಕತೆ. ಇಲ್ಲ ಇಲ್ಲ ಇಲ್ಲ,
ಓ, ಎಲ್ಲಾರು ಹೊಲ ಗದ್ದೆನಲ್ಲಿ ದೇವ್ರಿ ಬದುನಲ್ಲಿ ಬೇಕಾದಷ್ಟಿತ್ತು, ಅಲ್ಲಿಗೆಲ್ಲ ಗ್ರಹಣ ಆಗ್ತಿರ್ಲಿಲ್ವಾ?
ನಾವು ಬ್ರಾಹ್ಮಣರು ಮೌಢ್ಯತೆ ಸೃಷ್ಟಿ ಮಾಡ್ತಾ ಇಲ್ಲ ಅನ್ನೋ ಒಂದು ವಿಷಯವನ್ನ ಸಮಾಜಕ್ಕೆ ಕೇಳಬೇಕು ಅಂತ ಬಂದಿದ್ದೀನಿ.
ಅದ ಅದ ಅದನ್ನೇ ಪುರಾಣ ನಾನು ಖಂಡಿತವಾಗ್ಲೂ ನಾನು ಸಪ್ಪೆ ಅಷ್ಟು ತಗೊಳ್ಳೋದಿಲ್ಲ. ನೀವು ಮಾತಾಡಿ ಸಂಸ್ಕೃತನೇ ನೀವು ಡಿಕೋಡ್ ಮಾಡಿ, ನಾನು ಕನ್ನಡನೇ ಡಿಕೋಡ್ ಮಾಡ್ತೀನಿ.
ಹ್ಮ್ ಹ್ಮ್
ಬೇಕಾದ್ರೆ ಈಗ ತೋರಿಸಿದ್ರು ತೋರಿಸ್ತೀನಿ. ಮರೆಯಲ್ಲಿ ಬಾಣ ಬಿಟ್ಟಾಗ್ಲೇನೆ ಶಂಭುಕ ಶೂದ್ರ ಶಂಭುಕ ಸತ್ತು ಹೋಗ್ತಾನೆ. ಕಾಶ್ಮೀರದಲ್ಲಿ ಅಷ್ಟೊಂದು ಆ ಯೋಧರು ಸಾಯ್ತಾ ಇದ್ದಾರೆ. ಅವ್ರಿಗೆಲ್ಲ ಪ್ರಾಣಪ್ರತಿಷ್ಠಾಪನೆ ಮಾಡೋದು ಅಥವಾ ಅವ್ರನ್ನೇನು ಕುಂದಾಕ್ ಕುಡ್ದು ಮಾಡ್ಬಿಟ್ಟು ಈ ಯುದ್ಧಗಳೇ ಇರುದಿಲ್ವಲ್ಲ. ಇಲ್ಲ, ನಾನು ಈ ಪ್ರಶ್ನೆನೇ ಕೇಳ್ಬಾರ್ದ, ಯಾಕಂದ್ರೆ ವೇದಗಳನ್ನ ನೀವು ಅಧ್ಯಯನ ಮಾಡಿಲ್ದೇ ಇರೋದ್ರಿಂದ. ಅಯ್ಯೋ ಅದು ಹೋಯ್ತು, ನೀವೆಲ್ಲೋ ಇದ್ದೀರಿ, ನೀವು ನಮ್ ಜೊತೆ ಎಲ್ಲಿ ಬರ್ತಿದ್ದೀರಿ?
ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು.
ಏ ಬ್ರಾಹ್ಮಣರು ಹಿಂಗೆ ಮಾಡೋದು ಗೊತ್ತಲ್ವಾ? ಬ್ರಾಹ್ಮಣರು ಯಾವುದೇ ಕಾರಣಕ್ಕೂ ಒಳಗಡೆ ಬಿಡೋದಿಲ್ಲ ಗೊತ್ತಲ್ವಾ? ಬ್ರಾಹ್ಮಣ ಹಿಂಗೆ ಪೂಜೆ ಮಾಡೋದು ಗೊತ್ತಲ್ವಾ? ಹಂಗಾಗಿ ನಾನು ಅದನ್ನ ಮುಂದುವರಿಸ್ತಾ ಇದ್ದೀನಿ ಅಂತ.
ದೇವಸ್ಥಾನಕ್ಕೆ ಒಳಗೋದ್ರೆ ಮಾತ್ರ ಒಳ್ಳೇದು ಅಂತ ಹೆಂಗ್ ತಿಳ್ಕೊಳ್ತೀರಿ ನೀವು?
ನಿಮ್ ದೇವಸ್ಥಾನ ಒಳಗೆ ಹೋಗದೆ ಇದ್ರೆ ನಾವು ಒಳ್ಳೇದು ಅಂತ ಯಾಕೆ ತಿಳ್ಕೊತೀವಿ? ರಾಯರ ಮಟ್ಟಿಗೆ ನಮ್ಮೆಲ್ಲ ಗರ್ಭಗುಡಿ ಬಿಟ್ಟು ಪೂಜೆ ಮಾಡಿಸ್ಕೊಂಡ್ರೆ ಸಾಕು. ಅದೊಂದು ಅರ್ಜಿ ಹಾಕ್ರಿ. ಯಾವ ದೇವಸ್ಥಾನಗಳಲ್ಲಿ ಎಲ್ಲೆಲ್ಲಿ ಅರ್ಚಕರ ಸಮ್ಮುಖದಲ್ಲಿ ದಲಿತರನ್ನ ಬಿಡ್ತಾ ಇಲ್ಲ ಅಂತ ಹೇಳಿ.
ಯದಿ ಸಂಸ್ಕೃತ ಭಾಷಾ ನಾಸ್ತಿ ಸ್ವರ್ಗಲೋಕಸ್ಯ ವೀಸಾ ನಾಸ್ತಿ.
ಎಲ್ಲಿ ಸತ್ಯ ಇರಲ್ವೋ ಅಲ್ಲಿ ಧರ್ಮ ಬೇಕಾಗತ್ತೆ. ಸತ್ಯ ಇರೋ ಕಡೆ ಧರ್ಮದ ಅವಶ್ಯಕತೆನೇ ಇರಲ್ಲ.
ಅದೇ ಅದೇ ಜ್ಯೋತಿಷಕ್ಕೆ ಬರ್ತೀನಿ.
ಏನು ಆಗ್ಬೇಕು
ಜ್ಯೋತಿ ಈ ಗ್ರಹಗಳು ಅಂತ ಬರ್ತಾವಲ್ಲ, ಭೂಮಿಯನ್ನ ಇದುವರೆಗೂ ನೀವು ಗ್ರಹ ಅಂತ ಪರಿಗಣಿಸಿಲ್ಲ. ಇನ್ನೊಂದು ಇನ್ನೊಂದು ಪ್ರಶ್ನೆ ಹೇಳ್ಬಿಡ್ತೀನಿ, ಉಪ ಪ್ರಶ್ನೆನ. ಶನಿ ಗ್ರಹವನ್ನ ಶೂದ್ರ ಗ್ರಹ ಅಂತ ಕರೀತೀವಿ, ಗೊತ್ತಿದೆ? ಇದ್ರ ಬಗ್ಗೆ ಏನಾದ್ರು ಗೊತ್ತಿದೆ ನಿಮ್ಗೆ?
ನೀವು ಹೇಳಿ. ಹಾ ನೋಡಿ, ಈಗ
ಅದು ಹೇಳಿ, ಯಾಕೆ ಭೂಮಿಯನ್ನ ಗ್ರಹ ಅಂತ ಯಾಕೆ ಕನ್ಸಿಡರ್ ಮಾಡ್ಲಿಲ್ಲ ನೀವು?
ನೋಡಿ, ಈಗ ನೀವು ಖಗೋಳಶಾಸ್ತ್ರದ ಬಗ್ಗೆ ಹೇಳ್ತಿದ್ರಲ್ವಾ, ಸೂರ್ಯ ಇಷ್ಟೇ ಯೋಜನದಲ್ಲಿದ್ದಾನೆ ಅಂತ ಮೊದಲೇ ಹೇಳಿದವರು ಬ್ರಾಹ್ಮಣರು.
ಇವತ್ತು ನೀವು ಪಂಚಾಂಗ ತೆಗೆದು ನೋಡ್ತೀರಿ, ಯಾವತ್ತು ಏಪ್ರಿಲ್ ತೆಗೆದು ನೋಡ್ತೀರಿ, ಇಂಥ ದಿನ ನಿಮಗೆ ಗ್ರಹಣ ಬರುತ್ತೆ ಅಂತ ಹೇಳ್ತಿರೋರು ಯಾರು? ಹಂಗೆ ಅವ್ರಿಗೆ ಹೆಂಗೆ ಗೊತ್ತಾಯಿತು? ಅಲ್ಲ, ನಾನು ಹೇಳ್ತಾ ಇರೋದು ನೋಡಿ. ಮತ್ತೆ ನೋಡಿ, ಕೆಲವೊಮ್ಮೆ ಸೈನ್ಸಿಗೆ ನಿಲುಕದ ವಿಷಯಗಳು ಇರ್ತವೆ, ಕೆಲವೊಮ್ಮೆ ಸೈನ್ಸಿಂದ ತಗೊಳ್ಳುವಂಥ ವಿಷಯಗಳು ಇರ್ತವೆ. ಆ ಒಂದು ಲೋ ಲೆಕ್ಕಾಚಾರ ಆಮೇಲೆ ಅದರಲ್ಲಿ ಪರಿಣಿತರಾದಾಗ ಮಾತ್ರ ಕೆಲಸ ಮಾಡೋಕ್ಕಾಗತ್ತೆ, ಎಲ್ಲರೂ ಆ ಕೆಲಸ ಮಾಡೋಕ್ಕೆ ಸಾಧ್ಯವಿಲ್ಲ. ಈಗ ನೀವು ಅಚ್ಚುಕಟ್ಟಾಗಿ ಪ್ರಶ್ನೆಗಳು ಕೇಳ್ತೀರಿ ಅಂದರೆ ನೀವು ಅದರಲ್ಲಿ ಪರಿಣಿತರಿದ್ದೀರಿ ಅಷ್ಟೇ. ಅಲ್ಲಲ್ಲ ಹೇಳ್ತೀನಿ ಕೇಳಿ. ಅದೇ ಥರ ನಾವು ಇಂಥ ದಿನನೇ ನಿಮಗೆ ಆ ದಿನ ಬಿಟ್ಟು ಬೇರೆ ದಿನ ಆಗಲ್ವಲ್ಲ.
ನೋಡಿ, ಅದಕ್ಕೂ ಸ್ಪಷ್ಟವಾಗಿ ಹೇಳ್ತೀನಿ ಕೇಳಿ. ನೀವು ಇದನ್ನೇ ಮೌಢ್ಯ ಅನ್ನೋದು, ಅದು ಒಂದು ಈಗ ಸೂರ್ಯಗ್ರಹಣ ಚಂದ್ರಗ್ರಹಣ ನಾವು ಅದು ವೈಜ್ಞಾನಿಕವಾಗಿ ಅವಲೋಕನ ಮಾಡ್ತೀವಿ. ಆದ್ರೆ ನೀವು ಸೂರ್ಯನ ನುಂಗ್ಬಿಟ್ಟಾಗ ಚಂದ್ರಗ್ರಹಣ ಬಂದ್ಬಿಡ್ತು, ಚಂದ್ರನ ನುಂಗ್ಬಿಟ್ಟಾಗ ಸೂರ್ಯಗ್ರಹಣ ಬಂದ್ಬಿಡ್ತು ಅಂತ ಇಷ್ಟೊಂದು ಮೌಢ್ಯ ಅವಶ್ಯಕತೆ ಇದೆಯಾ ಸರ್?
ಇಲ್ಲ, ಕಟ್ಟುಕತೆಗಳ ಸರ್, ಅದು ಕಟ್ಟುಕತೆ ಸರ್. ಸರ್ ಅದು ನಾವೇ ಹೇಳ್ತೀವಲ್ಲ ಕಟ್ಟುಕತೆ.
ಇಷ್ಟೊಂದು ಅವಶ್ಯಕತೆ ಇದೆಯಾ?
ಇಲ್ಲ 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 ನೋಡಿ, ಅದೊಂದು ಪ್ರಕ್ರಿಯೆ.
ಅ ಒಂದ್ ನಿಮಿಷ, ಆ ಗ್ರಹಗಳ ಜೊತೆಗೆ ಅಂತ ಸಂದರ್ಭಗಳಲ್ಲಿ ಮನೇಲಿರೋದನ್ನೆಲ್ಲ ಚೆಲ್ಬಿಡ್ಬೇಕು, ಅದ್ರ ಮುಖ್ಯವಾಗಿ ನೀರ್ ಚೆಲ್ಬಿಡ್ಬೇಕು, ಅದನ್ನ ದರ್ಬೆ ಹಾಕಿಡ್ಬೇಕು. ಈ ತರದ ಮೌಢ್ಯಗಳು ಇವತ್ತಿನ ಸಮಾಜಕ್ಕೆ ಬೇಕಾ ಇದೆಲ್ಲ?
ಹಾಂ, ಈ ದರ್ಬೆ ಯಾಕೆ ಹಾಕಿಡ್ಬೇಕು ಅಂತ ಹೇಳ್ತೀನಿ ನೋಡಿ. ಈಗ ದರ್ಬೆ ಅನ್ನೋದು ಇದೆಯಲ್ವ, ಅದು ನೆಗೆಟಿವ್ ವೇವ್ಸ್ ಇದೆಯಲ್ವ, ಅದನ್ನು ತಡೆಯುತ್ತೆ. ಹಾಗಾಗಿ ಆ ಗ್ರಹಣ ಸಮಯದಲ್ಲಿ ಏನಾದರೂ ನೆಗೆಟಿವ್ಸ್ ಏನಾದರೂ ಪ್ರವೇಶವಾದರೆ ಅಂದರೆ ಅದು ನಮ್ಮ ಹೊಟ್ಟೆಗೆ ಹೋದಾಗ ಅದು ನೆಗೆಟಿವ್ ಆಗುತ್ತೆ, ಆರೋಗ್ಯ ತೊಂದರೆ ಆಗುತ್ತೆ. ಹಾಗಾಗಿ ಅದನ್ನು ನೋಡಿ, ವೈಜ್ಞಾನಿಕ ಅಷ್ಟೇ ಬೇಕಾ. ಇವತ್ತು ನೀವು ದರ್ಬೆನ ತೇಳಿ, ದರ್ಬೆ ಇಟ್ಟರೆ ಏನಾಗುತ್ತೆ ಅಂತ.
ಇತ್ತೀಚೆಗೆ ಕಡಿಮೆ ಆಗಿರ್ಬೋದು, ಎಲ್ಲಾರು ಹೊಲ ಗದ್ದೆನಲ್ಲಿ ದೇವ್ರಿ ಬದುನಲ್ಲಿ ಬೇಕಾದಷ್ಟಿತ್ತು, ಅಲ್ಲಿಗೆಲ್ಲ ಗ್ರಹಣ ಆಗ್ತಿರ್ಲಿಲ್ವಾ?
ಹೌದು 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 ಹೌದು.
ನೋಡಿ, ಅದನ್ನ ಹೇಳ್ದೆ ನಾನು ನಿಮ್ಗೆ ಇನ್ನೊಂದ್ಸರಿ ಹೇಳ್ತೀನಿ, ದಯವಿಟ್ಟು ನನಗಿಂತ ದೊಡ್ಡ ದೊಡ್ಡ ಚಾನೆಲ್ಗೆ, ದೊಡ್ಡ ದೊಡ್ಡ ವಿದ್ವಾಂಸರ ಹತ್ರ, ದೊಡ್ಡ ದೊಡ್ಡ ಇಟ್ಕೊಂಡಾಗ ದಯವಿಟ್ಟು ಅಧ್ಯಯನ ಮಾಡ್ಕೊಂಡು ಹೋಗಿ. ನಾನು ನಿಮ್ದು ತಪ್ಪು ಅಂತ ಹೇಳ್ತಾ ಇಲ್ಲ, ನಾನು ನಿಮ್ಗೆ ಗೌರವ ಕೊಡ್ತೀನಿ
ಅಲ್ಲ, ನಾನಿಲ್ಲಿ ಬಂದಿದ್ದು ಅಧ್ಯಯನ ಮಾಡಿದ್ದೀನಿ, ದೊಡ್ಡ ವ್ಯಕ್ತಿ ಅಂತ ಬಂದಿಲ್ಲ.
ಅಲ್ಲ, ಸಮರ್ಥನೆ ಬಂದೆ.
ನನ್ನ ಬ್ರಾಹ್ಮಣ್ಯಕ್ಕೆ ತೊಂದರೆ ಆದಾಗ ನಾವು ಬ್ರಾಹ್ಮಣರು ಮೌಢ್ಯತೆ ಸೃಷ್ಟಿ ಮಾಡ್ತಾ ಇಲ್ಲ ಅನ್ನೋ ಒಂದು ವಿಷಯವನ್ನ ಸಮಾಜಕ್ಕೆ ಕೇಳಬೇಕು ಅಂತ ಬಂದಿದ್ದೀನಿ.
ಅದ ಅದ ಅದನ್ನೇ ಅದು ಅದನ್ನೇ ಅದನ್ನು ಅದನ್ನು ಮಾಡ್ಲಿಕ್ಕೆ
ಅಲ್ಲ, ನಾನು ಹೇಳ್ತೇನೆ, ನೀವೇನು ಹೇಳ್ತಿದ್ದೀರಿ, ತುಂಬ ಹಿಂದಕ್ಕೆ ಹೋಗ್ತಾ ಇದ್ದೀರಿ. ನಾನು ಹೇಳ್ತೇನೆ, ಈ ಹಿಂದೆ ಕಾಲದಲ್ಲಿ ನಡೆದಿರುವಂಥ ಯಾವುದೇ ಘಟನೆಗಳು ನಮ್ಮ ಮಕ್ಕಳಿಗೆ ಜೀವನ ರೂಪಿಸಲ್ಲ.
ಆಯ್ತು, ಅಲ್ಲಿಗೆ ಬನ್ನಿ.
ನಮಗೆ ಆಗಿರ್ಬೋದು, ನಿಮಗೆ ಆಗಿರ್ಬೋದು, ಅದು ಏನು ನಡೆದಿದೆ ಅದು ಒಂದು ಕಾಲಘಟ್ಟದಲ್ಲಿ ಅವತ್ತಿನ ಕಾಲಕ್ಕೆ ತಕ್ಕನಂಗೆ ನಡೆದಿರೋದು, ಇಲ್ಲ ಅಂತ ಹೇಳ್ತಾ ಇಲ್ಲ.
ನೋಡಿ, ನಾನು ವಾಪಸ್ ನಾನು ನೀವು ವಾಪಸ್ ಅಲ್ಲಿಗೆ ಹೋಗ್ತಾ ಇದ್ದೀನಿ, ನಾನು ಅದನ್ನ ಹೇಳ್ದೆ, ಎಪ್ಪತ್ತೈದು ವರ್ಷ ನೀವು ತಡ್ಕೊಳ್ದೇನೆ ಅಷ್ಟೊಂದು ಉದ್ವೇಗದಿಂದ ಮಾತಾಡಿದ್ರೆ ಮತ್ತೆ ಎಲ್ಲ ಅಲ್ಲಿಗೆ ಹೋಗ್ತೀರಿ ನೀವು.
ಆದರೆ ಹಾ ಹಾ ಸರ್, ಎಪ್ಪತ್ತೈದು ವರ್ಷ ತಡ್ಕೊಂಡಿಲ್ಲ ಅಂದ್ರೆ ನೋಡಿ, ನಿಜವಾದ ಶೂದ್ರಿಗೂ ಸಹಿತನೂ ಇದರಿಂದ ಅನುಕೂಲ ಆಗಿಲ್ಲ ಸರ್.
ಹ್ಞೂ ರೀ, ಹೌದು, ನಮ್ಗೊಂದಷ್ಟು ರಿಸರ್ವೇಶನ್ ಇದೆ
ರಿಸರ್ವೇಶನ್ ಅಂತ ಹೇಳ್ತೀನಿ ಕೇಳಿ. ನಾನು ನಾನೊಬ್ಬ ನಾನೊಬ್ಬ ದೊಡ್ಡ ವ್ಯಕ್ತಿ, ಯಾವುದು ಎಸ್ ಸಿನಲ್ಲಿ. ನನ್ನ ಮಗನಿಗೆ ನಾನು ಯಾವ ರ್ಯಾಂಕಲ್ಲಿ ಇದ್ರು ಅವನಿಗೆ ಮತ್ತೆ ಕೊಡಿಸ್ತೀನಿ, ಇನ್ನೊಬ್ಬನ್ ಕೊಡಿಸ್ತೀನಿ.
ನೋಡಿ, ಒನ್ ಆರ್ ಟೂ ಪರ್ಸೆಂಟ್ ಇದೆ, ನಾವ್ ಇಲ್ಲ ಅಂತ ಹೇಳ್ತಾ ಇಲ್ಲ, ಒನ್ ಆರ್ ಟೂ ಪರ್ಸೆಂಟ್ ಇದೆ.
ಆದ್ರೆ ನಮ್ಮವರು ಸಹಿತ ಹೋಗ್ತಾ ಇಲ್ವಲ್ಲ.
ಇಲ್ಲ, ನೀವು ಸಂಪೂರ್ಣವಾಗೇನೆ ಮಾಡ್ಬಿಟ್ಟಿದ್ರಲ್ಲ. ಅವ್ ಇವತ್ತು ನೀವೇನ್ ಹೇಳಿದ್ರು, ದೊಡ್ಡ ವ್ಯಕ್ತಿ ದಲಿತ ಇರ್ಬೋದು ಅಥವಾ ಇನ್ನೊಂದು ಜಾತಿಯವನು ಇರ್ಬೋದು, ಅದೆಲ್ಲ ಮಾಡ್ಬಿಟ್ರೆ ಅವನು ಒಂದ್ ಪರ್ಸೆಂಟ್ ಇದೆ, ನಾವು ಒಪ್ಕೋತೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ನೀವು ಸಾವಿರಾರು ಸಂಖ್ಯೆಗೆ ಎಲ್ರನ್ನೂ ಒಂದೇ ಮಾಡ್ಬಿಟ್ಟಿದ್ರಲ್ಲ. ಅವನು ಅವ್ನ್ ತಿರುಗಿ ನೋಡ್ಬೋದು, ಅವನ್ನ ಅವನ್ನ ನೋಡ್ಬಿಟ್ರೆ ಮೈಲಿಗೆ ಆಗುವಂತ ಪರಿಸ್ಥಿತಿ ಇತ್ತಲ್ಲ. ಇತಿಹಾಸದಲ್ಲಿ ದಾಖಲೆ, ನಾನು ಪುರಾಣ ಹೇಳೋದೇ ಇಲ್ಲ.
ಹೌದು,
ಪುರಾಣನ ನಾನು ಖಂಡಿತವಾಗ್ಲೂ ನಾನು ಸಪ್ಪೆಷ್ಟು ತಗೊಳ್ಳೋದಿಲ್ಲ, ಬೇಡ ಬೇಡ ನನಗೆ. ಇತಿಹಾಸವನ್ನೇ ತಗೊಂಡಾಗ ನೀವು ಯಾವ ಮಟ್ಟಕ್ಕೆ ನಮ್ಮನ್ನ ತುಳಿದ್ರಿ, ಬಟ್ ಇವತ್ತು ಎಪ್ಪತ್ತೈದು ವರ್ಷ ಆಗ್ತಾ ಇದೆ, ನೀವು ತಡ್ಕೊಳಕ್ ಆಗ್ತಿಲ್ಲ. ಆಯ್ತು, ಒಂದ್ ಕಡೆ ಇಲ್ಲ. ನಾ ಇನ್ನೊಂದು ಕೇಳಿದೆ ನಿಮ್ಗೆ, ಶನಿ ಗ್ರಹವನ್ನು shudra ಗ್ರಹ ಅಂತ ಕರಿತೀನಿ, ಬಾಕಿವೆಲ್ಲ ಶ್ರೇಷ್ಠವಾದ ಗ್ರಹಗಳು, ಸೋಮ, ಮಂಗಳ, ಬುಧ, ಗುರು, ಶುಕ್ರ ಇವೆಲ್ಲ ಶ್ರೇಷ್ಠವಾದ ಗ್ರಹಗಳು. ಶನಿನ ಮಾತ್ರ shudra ಗ್ರಹ ಅಂತ ಕರಿತೀವಿ. ಅವನ ಕಪ್ಪು ಪಟ್ಟೆ.
ಅವನು ಅವನು ದರಿದ್ರ, ಅವನು ನೀಲಿ.
ನೀಲಿ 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 ಬಟ್ಟೆ. ಹಾ,
ಆಮೇಲೆ ಆ ಕಪ್ಪನ್ನು ಹಸಿನ ಹೇಳ್ತೀರಿ, ಕಪ್ಪನ್ನು ಜಾಸ್ತಿ ಇದ್ ಮಾಡ್ತಾರೆ, ನೀಲಿ ಬಣ್ಣ ಮೈ ಬಣ್ಣ ತೋರಿಸ್ತಾರೆ, ಬಟ್ಟೆ ಹಾಕೋದೆಲ್ಲ ಕಪ್ಪೇನೆ. ಕಪ್ಪನ್ನ ಅನಿಷ್ಟ ಅಂತ ತೋರಿಸ್ತೀರಿ, ಅದೊಂದು ಬಣ್ಣ ಅಲ್ವಾ? ಯಾಕೆ ಕಪ್ಪು ಅಂದ್ರೆ ಅಷ್ಟೊಂದು ಕನಿಷ್ಠವಾಗಿ ಅನಿಷ್ಟವಾಗಿ ಕಾಡ್ತೀರಿ?
ಅಲ್ಲ, ಕನಿಷ್ಠ ಅನಿಷ್ಟ ಅಲ್ಲ ನೋಡಿ, ಈಗ ನಾವು ಏನು ಬಟ್ಟೆ ಹಾಕ್ಕೊಳ್ತೀವಿ, ಹಾಂ, ಆಮೇಲೆ ನಾವೇನು ಊಟ ಮಾಡ್ತೀವಿ, ಅದು ನಮ್ಮ ದೇಹದಲ್ಲಿ ಕೆಲಸ ಮಾಡುತ್ತೆ. ಅದೇ ರೀತಿ ಈ ಕಪ್ಪು ಅನ್ನೋದಿದೆಯಲ್ಲ, ಬೇಕಾದ್ರೆ ನೀವು ನೋಡಿ, ನೀವು ಶನಿ ಪ್ರಭಾವ, ಈ ಶನಿ ಪ್ರಭಾವ ಈಗ ನೀವು ಎಷ್ಟೋ ಜನ ನೋಡ್ತಿರ್ತೀರಿ, ಇವನೇನಪ್ಪ ಬ್ರಾಹ್ಮಣ ಅಂತೀರಿ, ತುಂಬ ಒಳ್ಳೆಯವನು, ಸಿಕ್ಕಾಪಟ್ಟೆ ಕುಡಿತಾ ಇದ್ದಾನೆ, ರೋಡಲ್ಲಿ ಬಿದ್ಕೊಂಡೇನೆ, ಅವನಿಗೆ ಶನಿ ಪ್ರಭಾವ. ಶನಿ ಪ್ರಭಾವ ಆಗುತ್ತೆ. ಅಂದರೆ ಶನಿ ಪ್ರಭಾವ ಅಂದ ತಕ್ಷಣ ಶನಿ ಕೆಟ್ಟದವನು ಅಂತ ನಾನು ಹೇಳ್ತಾ ಇಲ್ಲ. ಆ ಶನಿ ಕಾರಕ ಇದೆಯಲ್ವಾ, ಆ ಕಾರಕ ಆ ಥರ ಮಾಡಿಸುತ್ತೆ ಅವನಿಗೆ. ಈ ನಮ್ಮ ಜ್ಯೋತಿಷದಲ್ಲಿ ಹೇಳಿದ್ರಲ್ಲ
ಎಲ್ಲರೂ ಅದ್ ಅದಕ್ಕೆ ಸ್ಪಷ್ಟತೆ ಇದೆಯಾ? ಅದಕ್ಕೆ ಉದಾಹರಣೆ ಇದೆಯಾ? ಉಲ್ಲೇಖ ಇದೆಯಾ ಎಲ್ಲಾದ್ರೂ ಅವನು ಕೆಟ್ಟವನು, ಏನು ಹಾನಿಕಾರಕ ಆಗ್ಬಿಡ್ತದೆ ಅಂತ?
ಉದಾಹರಣೆ
ಅಲ್ಲ ರೀ, ಬಿಸಿಲು ಬೆಂಕಿ ಇದನ್ನ ಛತ್ರಿ ಹಿಡಿಯೋದೇ ಕಪ್ಪು ಛತ್ರಿ ರೀ.
ಸರ್.
ಇತ್ತೀಚೆಗೆ ಬೇರೆ ಬೇರೆ ಬಣ್ಣದ ಬಂದಿರ್ತವೆ.
ಹ್ಮ್
ನಮ್ಗೆ ಸೇಫ್ ಅಲ್ವೇನ್ರಿ? ನಮ್ಮ ಮುಖಾರವಿಂದ ಏನು ಏನು ವೈಟ್ ಗಿಟ್ಟು ಅದೇ ಇರ್ಬೇಕು ಅಂತ ಹೇಳಿ ಕಪ್ಪುದೇ ಛತ್ರಿ ಹಿಡಿಯೋದ್ರಿ ಅಲ್ವಾ?
ಯಾಕೆ ಹೇಳಿ? ರೇಸ್ ಹೇಳ್ಕೊಂಡು ಕೊಡಲ್ಲ ಅನ್ನೋದಕ್ಕೋಸ್ಕರ.
ಅಂದ್ರೆ ಅದು ಕೆಟ್ಟದ್ದಾಗಿದ್ರೆ
ನೋಡಿ, ಪ್ರತಿಯೊಂದು ಕಥೆ ಹೇಳ್ತೀನಿ, ಒಳ್ಳೇದಿದೆ ಕೆಟ್ಟದಿದೆ. ನಾವು ಕೆಟ್ಟದನ್ನ ಕೆಟ್ಟದು ಅಂದಾಗ ಅದನ್ನ ಮತ್ತೆ ತಪ್ಪು ಅಂತ ಹೇಳ್ತೇವೆ.
ಇಲ್ಲ, ಎಲ್ಲವೂ ಒಳ್ಳೇದೇ. ನನ್ನ ಪ್ರಕಾರ ಇಡೀ ಭೂಮಂಡಲದಲ್ಲಿ ಯಾವುದೇ ದೇಶದ ಎಲ್ಲ ಇಡೀ ನಾವು ಭೂಮಂಡಲ ಪ್ರಪಂಚದ ಭೂಮಂಡಲದಲ್ಲಿ ಕೆಟ್ಟದ್ದು ಅನ್ನೋದು ಇಲ್ವೇ ಇಲ್ಲ. ಕೆಟ್ಟದ್ದೇನಾರಾದ್ರೆ ಅದು ನನ್ನಿಂದ ಮಾತ್ರ, ಬೇರೆಯವನಿಂದ ಅಲ್ಲ. ನಾನೇ ರೂಪಿಸ್ಕೊಂಡಿದ್ದು. ಎವ್ರಿ ಸೆಕೆಂಡ್ ಒಳ್ಳೇದು, ಪ್ರತಿ ಗಳಿಗೆನೂ ಒಳ್ಳೆ ಕಾಲನೇ.
ಹೌದು, ಇಂದಿನ ದಿನವೇ ಶುಭ ದಿನವೋ, ಇಂದಿನ ಗಳಿಗೆ ಶುಭವಾರ.
ರಾಹು ಕಾಲನೂ ಇಲ್ಲ, ಗುಳಿಕ ಕಾಲನೂ ಇಲ್ಲ, ಯಮಗಂಡ ಕಾಲನೂ ಇಲ್ಲ,
ಅದಕ್ಕೆ ಹೇಳಿದ್ರಲ್ಲ ಸ್ವಾಮಿ, ನಾವೇ ಹೇಳಿದ್ರಲ್ಲ, ದಾಸರು ಹೇಳಿದ್ರಲ್ಲ.
ಎಲ್ಲಾ ಕಾಲವೂ ಒಳ್ಳೆ ಕಾಲ.
ಇಂದಿನ ನಾನು ಎಷ್ಟೋ ಜನ ಕೇಳ್ತೀನಿ, ನಮ್ಮ ಹತ್ರ ಬರ್ತಾರೆ, ಸ್ವಾಮಿ ಒಳ್ಳೆ ಮುಹೂರ್ತ ನೋಡಿ ಅಂತ.
ಈ ನೋಡಿ, ಅದು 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 ಹೇಳ್ತೀರಿ, ಇದು ಹೇಳ್ತೀರಿ.
ನೀನು ಒಳ್ಳೆ ಮನಸ್ಸಿನ ಶುರು ಮಾಡಪ್ಪ, ಅದೇ ಒಳ್ಳೆ ಮುಹೂರ್ತ ಅಂತ ನಾನೇ ಹೇಳ್ತೀನಿ. ಯಾರಿಗೂ ಇಲ್ಲ, ನಾನೇ ಹೇಳ್ತೀನಿ ಸರ್, ನಾನೇ ಹೇಳ್ತೀನಿ ಕೇಳಿ.
ಆ
ಎಷ್ಟೋ ಜನ ನನ್ನ ಹತ್ರಕ್ಕೆ ಬರ್ತಾರೆ, ಒಳ್ಳೆ ಮುಹೂರ್ತ ಇಟ್ಟುಕೊಡಿ ಅಂತ. ನಾನು ಒಳ್ಳೆ ಮುಹೂರ್ತ ಇಟ್ಕೊಟ್ರುವೆ.
ಒಬ್ಬ ದೊಡ್ಡ ಬ್ರಾಹ್ಮಣ, ಒಬ್ಬ ದೊಡ್ಡ ಪುರೋಹಿತನ ನೀವೇನಾರು ಹೋಗಿ ಕೇಳಿದ್ರೆ ಅವನಿಗೆ ಎಷ್ಟು ಕಾರ್ಯಕ್ರಮ ಇರ್ತದೆ ಆ ಪಟ್ಟಿ ಮೇಲೆ ಅವನು ಮುಹೂರ್ತ ಕೊಡ್ತಾನೆ. ನಾನ್ ನೋಡಿದೀನಿ, ಮೊನ್ನೆ ಮೊನ್ನೆ ಒಂದು ಎಲ್ಲೋ ಮದುವೆಗೆ ಹೋಗ್ಬೇಕು, ಬ್ರಾಹ್ಮಿ ಮುಹೂರ್ತ ಐದು ಗಂಟೆ ಕೊಟ್ಬಿಟ್ಟಾರೆ.
ಹೌದು ಸರ್, ನಾನು ಅದನ್ನು ಹೇಳ್ತಾ ಇದ್ದೀನಲ್ಲ, ತಪ್ಪು ಅಂತ ಸರ್, ನಾನು ಅದು ತಪ್ಪು ಅಂತ ನಾನು ಒಪ್ಕೊಳ್
ಐದು ಯಾಕಂದ್ರೆ ಅವನ ಪಟ್ಟಿ ನೋಡಿ ಆಮೇಲೆ ಯಾಕೆ ಅಂದ್ರೆ ಅವ್ನು ಎಲ್ಲೆಲ್ಲಿ ಹೋದ ನೋಡಿದ್ರೆ ಅಂತಂದ್ರೆ ಅವ್ನು ಐದು ನಾಲ್ಕೈದು ಮದುವೆ ಆಗಿತ್ತು. ಆ ನಾಲ್ಕೈದು ಮದುವೆಗೆ ಪಾಪ ಇವ್ರೇನ್ ದೊಡ್ಡದಾಗಿ ಮಾಡ್ಬೇಕು, ಅದು ಬೆಳಿಗ್ಗೆ ಐದು ಗಂಟೆಗೆ ಇವನಿಗೆ ಒಳ್ಳೆ ಮುಹೂರ್ತ ಬ್ರಾಹ್ಮಿ ಮುಹೂರ್ತ ಅಂತ. ಇದು ಇದನ್ನ ನಾವು ಮೌಲ್ಯ ದಯವಿಟ್ಟು ಇದನ್ನ ಕಡಿಮೆ ಮಾಡಿಸಿ.
ಸರ್, ನಾನು ಮೌಢ್ಯ ವಿರೋಧಿ ಸರ್. ನಿಮ್ಗೆ ಹೇಳ್ತೀನಿ ಕೇಳಿ, ನಾನು ಬ್ರಾಹ್ಮಣ ಇರ್ಬೋದು, ಮತ್ತೆ ನೀವೇನ್ ಹೇಳ್ತಿದ್ರಿ ಮೌಢ್ಯ ಐತೆ ಅಂತ ಹೇಳ್ತೀರಲ್ಲ ಸರ್, ನಾನೇ ಅಲ್ಲ, ನಾನು ಸಮಾಜ ಕಟ್ಲಿ ಕೊಟ್ಟಿರುವ ನಾನುವೇ ಸರ್.
ನೀವೇ ನಾನು ನಾನು ಮೊದ್ಲೇ ಹೇಳಿದೆ, ವ್ಯಕ್ತಿಗತವಾಗಿ ಮಾತಾಡ್ತಾ ಇಲ್ಲ, ನಾನು ರಾಘವೇಂದ್ರ ಮೈನ್ ಬಗ್ಗೆ ಮಾತಾಡ್ತಾ ಇಲ್ಲ.
ಗೊತ್ತಾಯ್ತು,
ನೀವು ಈಗ ಹೇಳಿದ್ರಿ, ಈಗ ಒಂದರ ಕ್ಷಣದಲ್ಲಿ ಹೇಳಿದ್ರಿ ಬ್ರಾಹ್ಮಣಕ್ಕೆ ತೊಂದರೆ ಆದಾಗ ನಾನು ಅದಕ್ಕೋಸ್ಕರ ಬ್ರಾಹ್ಮಣ್ಯ ಒಂದಲ್ಲಿ ನಾನು ಸಮರ್ಥನೆ ಮಾಡ್ಕೊಂಡು ಬಂದಿದ್ದೀನಿ ಅಂತ.
ಹೌದು ಹೌದು, ಬ್ರಾಹ್ಮಣ್ಯ ತಪ್ಪು ಕಲ್ಪನೆ ಸಮಾಜಕ್ಕೆ ಮೂಡಿಸೋ ತಪ್ಪದು.
ಹ್ಮ್ ಈಗ ಅದನ್ನೇ ಹೇಳಿ.
ಯಾಕಂದ್ರೆ ಇವತ್ತಿನ ತನಕನೂ ಇವತ್ತು ಸರ್, ಇವತ್ತು ನಮ್ಮ ಮೌಲ್ಯಗಳು ನಶಿಸಿ ಹೋಗಿರ್ಬೋದು, ಇನ್ನೊಂದು ಹೋಗಿರ್ಬೋದು, ನಾವು ಇಡೀ ದೇ ಇಡೀ ಪ್ರಪಂಚದಲ್ಲೇ ಕಮ್ಮಿಯವರಾಗಿರ್ಬೋದು, ಇಡೀ ಚನ್ನಪಟ್ಟಣದಲ್ಲಿ ಬರೀ ಮುನ್ನೂರು ಮನೆ ಇರ್ಬೋದು ಬ್ರಾಹ್ಮಣರು. ಆದ್ರೂ ಬ್ರಾಹ್ಮಣರಿಗೆ ಯಾಕೆ ಬೆಲೆ ಕೊಡ್ತಾ ಇದ್ದಾರೆ ಅಂದ್ರೆ, ಬ್ರಾಹ್ಮಣರು ಒಳ್ಳೇದ್ ಮಾಡ್ತಾರೆ ಅಂತ ಜನ ನಂಬಿದ್ದಾರೆ, ಬ್ರಾಹ್ಮಣ ಸಮಾಜಕ್ಕೆ ಒಳ್ಳೇದ್ ಮಾಡ್ತಾರೆ ಅಂತ ನಂಬಿದ್ದಾರೆ. ಆ ಒಳ್ಳೆ ಮಾಡೋ ಬ್ರಾಹ್ಮಣರ ಮೇಲೆ ಕೆಲವರು ಸವಾರಿ ಯಾಕೆ ಮಾಡ್ತಾ ಇದ್ದೀರ ಅಂತ ನನ್ನ ನೇರ ಪ್ರಶ್ನೆ ಮಾಧ್ಯಮದಿಂದ.
ಅದೇ ನೀವೇ ನೀವೇ ಹೇಳಿದ್ರ ನೀವೇ ಹೇಳಿ ಸುಗುಣ ಇರ್ತಾ ಇದ್ರಲ್ಲ, ಅವ್ರೊಂದು ಮಾತು ಹೇಳ್ತಾರೆ, ನೆನಪಿರ್ಬೋದು ನಿಮ್ಗೆ.
ಸುಗುಣೇಂದ್ರ ತೀರ್ಥರು. ಹ್ಮ್
ಸಂಸ್ಕೃತ ಭಾಷೆ ತಿಳಿದೇ ಇರುವಂತವನು, ಸಂಸ್ಕೃತ ಭಾಷೆ ಗೊತ್ತಿಲ್ಲದೆ ಇರುವಂತವನು ಸ್ವರ್ಗಕ್ಕೆ ಹೋಗೋದಿಲ್ಲ ಅಂತ.
ಯದಿ ಸಂಸ್ಕೃತ ಭಾಷಾ ನಾಸ್ತಿ ಸ್ವರ್ಗಲೋಕಸ್ಯ ವೀಸಾ ನಾಸ್ತಿ. ಅತಃ ಸ್ವರ್ಗಗಮನ ಅಪೇಕ್ಷಾ ಯದಿ ವರ್ತತೆ ಅವಶ್ಯಂ ಸಂಸ್ಕೃತ ಭಾಷಾ ಪ್ರಾಪಣೀಯ ಪ್ರಾಪ್ತವ್ಯ.
ಅಂದ್ರೆ ಈ ಸಂಸ್ಕೃತ ತಿಳ್ಕೊಂಡಿರೋ ಬ್ರಾಹ್ಮಣರೆಲ್ಲರೂ ಸ್ವರ್ಗಕ್ಕೆ ಹೋಗ್ತಾರೆ.
ಇಲ್ಲ.
ನಮ್ಮ ವಡ್ಗೆರೆ ಡಾಕ್ಟರ್ ವಡ್ಗೆರೆ ನಾಗರಾಜಯ್ಯ ಅಂತ ಬರ್ದಿದ್ರು, ಅದಕ್ಕೆ ಒಂದು ಉತ್ತರ ಹಾಕಿದ್ರು. ನಾನು ಸಂಸ್ಕೃತವನ್ನ ಕಲಿತಿದ್ದೇನೆ, ನನಗೆ ಸ್ವರ್ಗ ಪ್ರಾಪ್ತಿ ಆಗುತ್ತೆ, ಆದ್ರೆ ನನ್ನನ್ನ ಹೆತ್ತು ಹೊತ್ತು ಸಾಕಿ ಸಲಹಿ ವಿದ್ಯಾಭ್ಯಾಸವನ್ನು ಕೊಟ್ಟಂತ ನನ್ನ ತಂದೆ ತಾಯಿಗೆ ಸ್ವರ್ಗ ಪ್ರಾಪ್ತಿ ಆಗುದಿಲ್ಲ, ಹಂಗಾಗಿ ನಾನು ಆ ಸ್ವರ್ಗವನ್ನು ನಿರಾಕರಿಸುತ್ತಿದ್ದೇನೆ ಅಂತ ಒಂದು ಲೇಖನ ಬರೀತಾರೆ.
ಹ್ಮ್
ಎಷ್ಟು ಅತ್ಯದ್ಭುತ ಅರ್ಥಪೂರ್ಣವಾಗಿತ್ತು, ಅರ್ಥ ಮಾಡ್ಕೊಳ್ಳಿ.
ಅಲ್ಲ, ಅರ್ಥಪೂರ್ಣ, ಹೌದು.
ನಿಮ್ಮ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಗಳು ಹೇಳ್ತಾರೆ, ಸಂಸ್ಕೃತ ಭಾಷೆಯನ್ನ ಗೊತ್ತಿಲ್ಲದೆ ಇರುವವನು ತಿಳಿದೇ ಇರುವಂತವನು ಸ್ವರ್ಗಕ್ಕೆ ಹೋಗಲಾರ ಅಂತ. ಅದಕ್ಕೆ ಉತ್ತರವಾಗಿ ಡಾಕ್ಟರ್ ವಡ್ಗೆರೆ ನಾಗರಾಜ ಹೇಳ್ತಾರೆ, ನಾನು ಸಂಸ್ಕೃತವನ್ನ ಓದಿದ್ದೀನಿ, ಕಲ್ತಿದ್ದೀನಿ, ನಾನು ಸ್ವರ್ಗಕ್ಕೆ ಹೋಗ್ತೀನಿ ಸುಗುಣೇಂದ್ರ ತೀರ್ಥ ಅವ್ರು ಹೇಳ್ದಾಗೆ.
ಅವರು ಹೇಳಿದ್ದು
ಆದ್ರೆ ನಮ್ಮಪ್ಪ ನಮ್ಮಮ್ಮ ನನ್ಗೇನು ವಿದ್ಯಾಭ್ಯಾಸ ಕೊಟ್ರು, ಹೆತ್ತು ಹೊತ್ತು ಸಾಕಿದ್ರು, ಅವ್ರಿಗೆ ಸ್ವರ್ಗ ಪ್ರಾಪ್ತಿ ಆಗಲ್ಲ, ಹಂಗಾಗಿ ನನಗೆ ಆ ಸ್ವರ್ಗ ಬೇಡ ಅಂತ.
ಅಂದ್ರೆ ಸಂಸ್ಕೃತ ಬೇಡ ಅಂತ ಹೇಳಿದ್ರು. ಅವ್ರು ಹೇಳಿದ್ದೇನಪ್ಪ ಅಂದ್ರೆ ಸಂಸ್ಕೃತ ಕಲೀರಿ, ಸಂಸ್ಕೃತ ಏನಾಗ ಅವ್ರು ಏನಕ್ಕೆ ಕಲೀರಿ ಅಂತ ಹೇಳಿದಾರೆ ಅಂದ್ರೆ ನೋಡಿ, ನಮ್ಮ ಈ ನೀವು ಹೇಳಿದ್ರಲ್ಲ ವೇದಗಳೆಲ್ಲ ಅವೆಲ್ಲ ಸಂಸ್ಕೃತ ಮೇಲೆ ನಿಂತಿರೋದು. ಇವತ್ತು ನೀವು ಕಂಪ್ಯೂಟರ್ ಯೂಸ್ ಮಾಡ್ತಿದ್ದೀರಲ್ಲ, ಅದು ಸಂಸ್ಕೃತ ಮೇಲೆ ನಿಂತಿದೆ. ಸಂಸ್ಕೃತ ಡಿಕೋಡ್ ಮಾಡಿ ಬೇಕಾ ನೀವು ಸಂಸ್ಕೃತ ಹೇಳಿ, ಬೇಕಾ ಇಂಗ್ಲೀಷಲ್ಲಿ ಚಕ್ಕಂತ ಬರುತ್ತೆ, ನೀವು ಕನ್ನಡ ಹೇಳಿ ತಪ್ಪುಗಳು ಬರ್ತದೆ. ಬೇಕಾ ನೀವು ಹಾಂ ಹೌದು ಇಲ್ಲ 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 ಸರ್, ನೀವು ಇಲ್ಲ ಇಲ್ಲ ಬೇಕಾದ್ರೆ ನೋಡಿ.
ಸ್ಪಷ್ಟತೆ ಇಲ್ಲದೆ ಹೋದಾಗ ಬರ್ತದೆ, ಸ್ಪಷ್ಟತೆ ನಾಲ್ಗೆ ಸ್ಪಷ್ಟತೆ ಇಲ್ಲದೆ ಹೋದಾಗ ಬರ್ತದೆ.
ಹಾಂ
ಈ ಇದು ಕಾರ್ಯಕ್ರಮ ಮುಗಿದ್ಮೇಲೆ ಈ ಕಾರ್ಯಕ್ರಮ ಇದ್ದಾಗ್ಲೂ ನಾನು ಇದೇ ಮೊಬೈಲ್ ನಲ್ಲಿ ಒಡೆದು ತೋರಿಸ್ತೀನಿ, ನೀವು ಮಾತಾಡಿ ಸಂಸ್ಕೃತನೇ ನೀವು ಡಿಕೋಡ್ ಮಾಡಿ, ನಾನು ಕನ್ನಡನೇ ಡಿಕೋಡ್ ಮಾಡ್ತೀನಿ, ಯಾವ್ದು ಸ್ಪಷ್ಟವಾಗಿ ಬರ್ತದೆ ಅದನ್ನು ನೋಡೋಣ.
ಹ್ಞೂ ಹ್ಞೂ
ಬೇಕಾದ್ರೆ ಈಗ ತೋರಿಸಿದ್ರೆ ತೋರಿಸ್ತೀನಿ, ಬೇಕಾದ್ರೆ ಇದೇ ಇಲ್ಲಿ ಬರ್ದಿಟ್ಕೊಂಡಿದ್ರೆ ತೋರಿಸ್ತೀನಿ.
ಇಲ್ಲ, ನಾವು ಹೇಳ್ತಾ ಇರೋದು, ನಾವು ಇದೇ ಹೇಳ್ತಾ ಇರೋದು, ನೀವು ವಾಟ್ಸಪ್ಪಲ್ಲಿ ಮಾಡ್ತಾ ಇರೋದು ಹೇಳ್ತಿಲ್ಲ.
ಅದು ನಾಲಿಗೆ ಸ್ಪಷ್ಟತೆ ಮೇಲೆ, ನಿಮ್ಮ ಬಾಯಿ ಸ್ಪಷ್ಟತೆ ಮೇಲೆ ಬರ್ತದೆ.
ಹಾಂ
ಆಯ್ತು, ಅದಿರ್ಲಿ ಹೋಗ್ಲಿ. ಇತ್ತೀಚೆಗೆ ಈ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಯ್ತು.
ಹ್ಞೂ
ಅಲ್ಲಿ ಏನು ಆ ವಿಗ್ರಹಗಳಿಗೆಲ್ಲ ಪ್ರಾಣ ಪ್ರತಿಷ್ಠಾಪನೆ ಅಂತ ಮಾಡಿದ್ರು.
ಹ್ಞೂ
ಈ ಮೂಲ ಪ್ರಶ್ನೆ ಏನಪ್ಪಾ ಅಂದ್ರೆ, ಪ್ರಾಣ ಪ್ರತಿಷ್ಠಾಪನೆಯನ್ನ ಕಲ್ಲುಗಳಿಗೆ ಮಾಡ್ಬೋದು ಅನ್ನೋದಾದ್ರೆ, ಸಹಸ್ರಾರು ವರ್ಷಗಳ ಕಾಲ ದಲಿತರನ್ನ ಅಥವಾ ಇನ್ನಿತರ ವರ್ಗದವ್ರನ್ನ ಎಲ್ಲ ದೂರ ಇಟ್ರಲ್ಲ ಅಸ್ಪೃಶ್ಯರು ಅಂತೇಳಿ, ಅವ್ರಿಗೂ ಪ್ರಾಣ ಪ್ರತಿಷ್ಠಾಪನೆ ಮಾಡಿದಿದ್ರೆ ಎಲ್ಲ ಒಂದ್ ಕಡೆ ಅವ್ರು ನಿಮ್ ಜೊತೆ ಬಂದ್ಬಿಡ್ತಿದ್ರಲ್ವ? ಹೌದಾ? ಇದು ಕಲ್ಲಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡೋದು ನಿಜನಾ?
ಹೌದು.
ಹೇಗೆ ನಿಜ?
ಈಗ ನೋಡಿ, ನೀವು ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿತೀವಿ ಅಂದರೆ ರೋಡಲ್ಲಿರೋ ಕಲ್ಲು ಒಂದೇ, ದೇವಸ್ಥಾನ ಒಳಗಿರೋ ಕಲ್ಲು ಒಂದೇ.
ಅಂದ್ರೆ ಈಗ ಅಲ್ಲಿ ಕಲ್ಲಿಗೆ ಏನಾದ್ರು ಒಂದು
ಮತ್ತೆ ಯಾಕೆ ನಾನು ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿಬೇಕು? ದೇವಸ್ಥಾನಕ್ಕೆ ಯಾಕೆ? ಅಲ್ಲೇನಿದೆ, ಕಲ್ಲಿನಲ್ಲಿ ಏನು ವಿಶೇಷತೆ ಇದೆ?
ಅಲ್ವಾ?
ಆದರೆ ಅಲ್ಲಿ ಆ ಕೆತ್ತನೆ ಮಾಡಿರುವಂಥ ಒಂದು ವಿನ್ಯಾಸಕ್ಕೆ ಅದರದ್ದೇ ಆದ ಒಂದು ವಾಸ್ತು.
ನಾನು ನೋಡಿ ಸ್ಪಷ್ಟವಾಗಿ ನನ್ನ ಪ್ರಶ್ನೆ ಚಿಕ್ಕದಾಗಿದೆ.
ಹಾಂ ಹ್ಮ್
ಕಲ್ಲಿಗೆ ಪ್ರಾಣ ಪ್ರತಿಷ್ಠೆ ಮಾಡಿದ್ರಿ, ಅದಕ್ಕೆ ಪ್ರಾಣ ಬಂತು ನಿಮ್ ಪ್ರಕಾರ, ನನಗೆ ಗೊತ್ತಿಲ್ಲ.
ಹೌದು. ಹ್ಮ್ ಹ್ಮ್ ಹಾ
ಸೊ ಪ್ರಾಣ ಬಂತು ಅಂತ ಅಂದ್ರೆ ನಮ್ದು ಅಷ್ಟೆಲ್ಲ ಖರ್ಚಿನ ಅವಶ್ಯಕತೆ ಏನಿಲ್ಲ. ರಾಮ ಎಲ್ಲೇ ಒಂದ್ ಕಡೆ ಬಿಲ್ ಬಾಣ ಬಿಲ್ಲಿನ ಬಿಟ್ರೆ, ಬಿಲ್ಲಿಂದ ಬಾಣ ಬಿಟ್ರೆ ನೀರ್ ಬರ್ತಿತ್ತು. ಎಲ್ಲೋ ನಿಂತ್ಕೊಂಡ್ ಬಾ ಬಾಣ ಹೊಡೆದ್ರೆ ಅವನ್ ಎಲ್ಲೋ ಸಂಬುಕನೋ ಇನ್ನೊಬ್ಬನು ಸತ್ತೋಗ್ತಿದ್ದ.
मेरा अपराध? क्या शूद्र का ज्ञान प्राप्त करना अपराध है?
हाँ, अपराध है। हम्म।
मैं सत्य हूं और सत्य की कभी मृत्यु नहीं होती।
हम्म हम्म।
न्याय प्रिय प्रभु रामचंद्र की।
ಬಿಟ್ಟಾಗ್ಲೇನೆ ಶಂಭುಕ ಶೂದ್ರ ಶಂಭುಕ ಸತ್ತೋಗ್ತಾನೆ. ಅಂತ ರಾಮನಿಗೆ ನೀವು ಪ್ರಾಣ ಪ್ರತಿಷ್ಠೆ ಮಾಡಿದಾಗ, ಪ್ರಾಣ ತುಂಬಿದಾಗ ಇಷ್ಟೆಲ್ಲ ಅದು ನಿರ್ಮಿಸ್ಕೋಬೋದಾಗಿತ್ತಲ್ಲ. ಒಂದು ಬಾಣ ಹೊಡೆದಿದ್ರೆ ನಿರ್ಮಾಣ ಆಗ್ಬಿಡ್ತಿತ್ತಲ್ವಾ?
ಸರ್, ಸಮಾಜವನ್ನು ಮೊದಲಿಂದನೂ ತುಂಬಿಕೊಂಡೆ ಈ ತರನೇ ಮಾಡ್ಕೊಂಡು ಬಂದೀವಿ ಸರ್. ನಾವ್ ಹೇಳ್ತೀನಿ ಕೇಳಿ, ಪ್ರತಿ ಹಂತದಲ್ಲೂ ಬ್ರಾಹ್ಮಣರು ತುಳಿಬೇಕನ್ನುವಂತ ಒಂದು ದೃಷ್ಟಿಯಿಂದ ಇದು ಸೃಷ್ಟಿಯಾಗಿದೆ ವಿನಃ ಬ್ರಾಹ್ಮಣರು ಇವತ್ತಿನ ತನಕ ಸಮಾಜವನ್ನ ತುಳಿಯೋ ಕೆಲಸ ಮಾಡ್ಲೇ ಇಲ್ಲ.
ನೀವು ಪ್ರಶ್ನೆನೆ ಪ್ರಶ್ನೆ ಬಿಟ್ಟು ಹೋಗ್ತಾ ಇದ್ರಿ. ನನ್ ಸಿಂಪಲ್ ಆಗಿದೆ.
ಹಾ,
ಕಲ್ಲಿಗೆ ಪ್ರಾಣ ಪ್ರತಿಷ್ಠೆ ಮಾಡಿದ್ರಿ, ಅಲ್ಲಿ ಪ್ರಾಣ ಬಂತ? ಕಲ್ಲು ಪ್ರಾಣ ಯಾರಿಗ್ ಬಂತು ಪ್ರಾಣ?
ಹೌದು ಹೌದು, ಆಯ್ತು, ಕಲ್ಲಿಗೆ ಬಂತು ಅಂತ ಇಟ್ಕೊಳ್ಳಿ. ಆಮೇಲೆ ನೀವೇ ಹಾ ಆಯ್ತು, ಆ ಕಲ್ಲಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ವಿ, ಅದನ್ನ ನಾವು ದೈವಾರಾಧನೆ ಮಾಡ್ತೀವಿ, ದೈವರು ಅಂತ ಒಂದನ್ನ ಮಾಡ್ತೀವಿ.
ಇಟ್ಕೊಳ್ಳಿ ಅಲ್ಲ ನೋಡಿ, ಸ್ಪಷ್ಟತೆಯಾಗಿ ಹೇಳಿ ಸ್ವಾಮಿ. ಸರಿ, ನೀವು ಮಾಡ್ಕೊಳ್ಳಿ, ನಮ್ಗೆ ಯಾಕೆ ನೇರ್ತೀರಿ ಅದನ್ನ?
ಆಯ್ತು,
ಕಲ್ಲು ಪ್ರಾಣ ಪ್ರತಿಷ್ಠಾಪನೆ ಮನ್ಸಿಗೆ ಯಾಕೆ ಬರುದಿಲ್ಲ? ಅದಕ್ಕೂ ಅದು ಬೇಡ. ನಮ್ಮ ನೆರೆಹೊರೆ ದೇಶಗಳು ಪ್ರತಿದಿನ ಒಂದಲ್ಲ ಒಂದು ದಿನ ಕಾಶ್ಮೀರದಲ್ಲಿ ಅಷ್ಟೊಂದು ಆ ಯೋಧರು ಸಾಯ್ತಾ ಇದ್ದಾರೆ. ದಿನಾ ಗಡಿಯಲ್ಲಿ ನಿಂತ್ಕೋಬೇಕು. ಮೊನ್ನೆ ತಾನೇ ಪಾಕಿಸ್ತಾನದ ಯುದ್ಧ ಆಯ್ತು, ಈಗ ಬೇರೆ ಇರಾನ್ ಇರಾಕ್ ಎಲ್ಲ ರಷ್ಯಾ ಎಲ್ಲ ಸೇರ್ಕೊಂಡು ಯುದ್ಧ ಆಗ್ತಾ ಇದೆ.
ಯುದ್ಧ ಆಗ್ತಾ ಇದೆ
ಅವ್ರಿಗೆಲ್ಲ ಪ್ರಾಣ ಪ್ರತಿಷ್ಠಾಪನೆ ಮಾಡೋದು ಅಥವಾ ಅವ್ರನ್ನೇನು ಕೊಂದಾಕ್ಬಿಡೋದು ಮಾಡ್ಬಿಟ್ಟು ಯುದ್ಧಗಳೇ ಇರುದಿಲ್ವಲ್ಲ, ಯಾಕೆ ಈ ರೀತಿ ಮೌಢ್ಯ?
ಸರ್. ಇದನ್ನ ಮೋಟಿ ಅಂತ ಹೆಂಗ್ ಕರೀ ನೋಡಿ, ಹೇಳ್ತೀನಿ ಕೇಳಿ,
ಅಲ್ಲ, ಕಲ್ಲು ಪ್ರಾಣ ಪ್ರಾಣ ಪ್ರತಿಷ್ಠಾಪನೆ ಮಾಡೋದೊಂದು ಮೌಢ್ಯ ಅಲ್ವಾ?
ಹೆಂಗ್ ಮೋಟಿ ಆಗುತ್ತೆ ಹೇಳಿ. ಈಗ ನಾನು ಹೇಳೋದು, ಈಗ ನೀವೇ ಹೇಳಿದ್ರಿ, ಈಗ ಹಳ್ಳಿಗಳಲ್ಲಿ ಗ್ರಾಮ ದೇವಸ್ಥಾನ ಹಂಗ ಅದಕ್ಕೇನೋ ಮಾಡದೆ ಪೂಜೆ ಮಾಡ್ತೀರಾ, ಅದಕ್ಕೂ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರಾ ಸ್ವಾಮಿ?
ಸರಿ, ಹೋಗಿ ಅದ್ ಬಂತ? ಹೌದು
ಕೇಳಿ ಬೇಕಾದ್ರೆ, ನಿಮ್ಗೆ ಗೊತ್ತಿಲ್ಲ ಈಗ ಹೋಗಿ ಕೇಳಿ.
ಸರಿ, ಅದ್ನೇ ಹೇಳಿ ಸ್ವಾಮಿ. ಪ್ರಾಣ ಪ್ರತಿಷ್ಠಾಪನೆ ನಿಜನಾ? ಆ ಕಲ್ಲಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರೆ ಕಲ್ಲಿಗೆ ಜೀವ ಬಂತ ಬರುತ್ತಾ? ಜೀವ ಬಂದ್ಮೇಲೆ ನಾನು ಅವ್ರ ಹತ್ರ ಮಾತಾಡ್ಬೋದಾ? ಕನಿಷ್ಠ ಕನಿಷ್ಠ ನನಗೆ ಮಾತಾಡೋದು ಬೇಡ, ಒಂದ್ ಸನ್ನೆನಾರು ಮಾಡುತ್ತಾ?
ಏ ಖಂಡಿತ ಖಂಡಿತ.
ಹೋಗಿ ಕಣ್ಣಾರು ಮಿಟುಕಿಸಿ, ತುಟಿನಾರು ಮಿಟುಕಿಸುತ್ತಾ?
ಎಷ್ಟೋ ಜನ ಈಗ ನೋಡಿ, ನೀವು ತಿರುಪತಿಗೆ ಹೋಗ್ತೀರಿ, ಆರು ಜನ ಒಟ್ಟಿಗೆ ಹೋಗ್ತೀರಿ, ಗಂಡ ಹೆಂಡತಿ ಮಗ ಮಗಳು ಎಲ್ಲರೂ. ಆರು ಜನ ಈಚೆಗೆ ಬಂದು ಒಂದೇ ರೀತಿ ಒಂದೇ ಕಡೆ ನಿಂತ್ಕೊಂಡು ದರ್ಶನ ಮಾಡಿದೀನಿ ಅಂತ ಹೇಳಿ ಬೇಕಾದ್ರೆ ಪ್ರಪಂಚದಲ್ಲಿ ನೀವು ಹೇಳ್ದಂಗೆ ಕೇಳ್ತೀನಿ ನಾನು, ಆಗಲ್ಲ.
ನೋಡಿ, ಈ ಹಾರಿಕೆ ಉತ್ತರ ಅಥವಾ ಬೇರೆ ಬೇರೆ
ನೋಡಿ, ಅಲ್ಲಿ ಪ್ರಾಣ ದೇವರು ಅಂದ್ರೆ ಆ ದೇವ್ ಹಾರಿಕೆ ಉತ್ತರಲ್ಲ ಸರ್, ಸತ್ಯ ಇದು, ಸತ್ಯ.
ನಾನ್ ಕೇಳಿದ ಪ್ರಶ್ನೆ ನೋಡಿ, ನಾನು ಪದೇ ಪದೇ ಕೇಳ್ತಾ ಇದ್ದೀನಿ. ಕಲ್ಲಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದಿರಿ, ಕಲ್ಲಿನ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದಿರಿ, ಅಲ್ಲಿ ಕಲ್ಲಿಗೆ ಜೀವ ಬಂತ?
ದೇವರನ್ನ ಹಾ ಹೌದು, ಗರ್ಭಗುಡಿಯಲ್ಲೇ ಮಾಡಿದ್ರ ಮೇಲೆ ನಾವು ಪೂಜೆ ಮಾಡೋಕ್ಕಾಗೋದು. ಹೌದು.
ಜೀವ ಕಲ್ಲು ಪ್ರಾಣ ಪ್ರತಿಷ್ಠಾಪನೆ ಅಂದ್ರೇನು? ಹೋಗ್ಲಿ, ಅದಾದ ಪ್ರಾಣ ಪ್ರತಿಷ್ಠಾಪನೆ ಅದಷ್ಟೇ ಹೇಳಿ, ಅರ್ಥ ಏನಾದ್ರದ್ದು?
ಈಗ ಎಲ್ಲೋ ಎಲ್ಲೋ ಬಂದಿರುವಂತ ಕಲ್ಲದು, ಅದನ್ನ ಆ ಒಂದು ವಿಗ್ರಹಕ್ಕೆ ಒಂದು ಸಂಸ್ಕಾರಗಳಾಗ್ಬೇಕು. ಈಗ ನೋಡಿ, ನಾನು ಹುಟ್ಟಬೇಕಾದ್ರೆ ಬ್ರಾಹ್ಮಣನಲ್ಲ, ನಾನು ಹುಟ್ಟಬೇಕಾದ್ರೆ ಬ್ರಾಹ್ಮಣನಲ್ಲ, ತದನಂತರ ನನಗೆ ಷೋಡಶ ಸಂಸ್ಕಾರಗಳು ಮಾಡಿದ್ರ ಮೇಲೆ ನಾನು ಬ್ರಾಹ್ಮಣ ಅನ್ಸ್ಕೊಂಡಿದ್ದೀನಿ. ಕೆಲವು ಸಂಸ್ಕಾರ ಮಾಡಿದ್ರೆ ಆ ಅದೇ
ಇಲ್ಲ, ಈ ಪ್ರಶ್ನೆಗೆ ನನಗೆ ಉತ್ತರ ಸಿಗ್ಲಿಲ್ಲ. ಉತ್ತರ ನಿಮ್ಮ ಹತ್ರ ಇಲ್ಲ ಬಿಡಿ, ಉತ್ತರ ಇಲ್ಲ. ನಾನು ಒಂದೇ ಪ್ರಶ್ನೆ ಇನ್ನೊಂದ್ಸರಿ ಲಾಸ್ಟ್ ಕೊನೆದಾಗಿ ಕೇಳ್ತೀನಿ, ಯಾಕಂದ್ರೆ ರೆಕಾರ್ಡ್ ಆಗ್ತಾ ಇದೆ. ಕಲ್ಲಿನ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರೆ, ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಯಾವುದೇ ಒಬ್ಬ ಭಕ್ತನಿಗೆ, ಬ್ರಾಹ್ಮಣರನ್ನ ಹೊರತುಪಡಿಸಿ ನಿಮ್ಗೇನು ಗೊತ್ತಾಗ್ಬಿಡ್ಬೋದು, ನಮ್ಗೆ ಗೊತ್ತಿಲ್ಲ, ಯಾಕೆ ನಾವು ಬ್ರಾಹ್ಮಣ ಅಲ್ವಲ್ಲ, ಹಂಗಾಗಿ ಅವ್ರು ಬಿಟ್ಟು ಬೇರೆ ಯಾರಿಗಾರು ದೇವ್ರಿಗೆ ಪ್ರಾಣ ಪ್ರತಿಷ್ಠಾಪನೆ ಆಯ್ತು, ದೇವ್ರು ನಗ್ತಾ ಇದ್ದ, ದೇವ್ರು ಹಲ್ ಬಿಟ್ಟ, ದೇವ್ರು ಉಸಿರಾಡ್ದ, ದೇವ್ರು ಕಣ್ಬಿಟ್ಟು ನಾನು ನೋಡ್ದ, ಕೈ ನೋವು ಬೆರಳು ಸನ್ನೆ ಆಯ್ತು, ಇದು ಯಾವ್ದಾದ್ರು ಒಂದಂಗನಾರು ಆಗ ನಾ ಪ್ರಾಣ ಪ್ರತಿಷ್ಠಾಪನೆ ನಾವು ಅಂದ್ಕೊಂಡಿದ್ದು ಅಷ್ಟೇ ಸ್ವಾಮಿ, ಕಲ್ಲಿಗೆ ಪ್ರಾಣ ತುಂಬಿದ್ರು ಅಂತ ಆಯ್ತು, ಬಿಟ್ಟಾಗಿ ಇನ್ನು ಅದ್ರ ಪ್ರಯತ್ನ ಬರೋದಿಲ್ಲ ಈಗ, ಆಯ್ತಾ?
ಇಲ್ಲ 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 ಹಾ ಆ ಥರ ಇಲ್ಲ, ನೀವು ಭಕ್ತಿಯಿಂದ ಹೋಗಿ ಕೆಲಸಗಳಾಗ್ತವೆ. ಆ ಥರ ಅಲ್ಲ, ಆ ಥರ ಅಲ್ಲ, ಆ ಥರ ಆ ಥರ ಆ ಥರ ಅಲ್ಲ ನೋಡಿ. ಹಾ,
ಈ ವೇದಗಳು ಮತ್ತು ಧರ್ಮಶಾಸ್ತ್ರಗಳು ಅಂತ ಏನು ಹೇಳ್ತೀರಿ? ಈ ಕಾಲಕ್ಕೂ ಅವು ಪ್ರಸ್ತುತವೇ ಅಪ್ರಸ್ತುತವ? ವೇದ ಮತ್ತೆ ಧರ್ಮಶಾಸ್ತ್ರಗಳು ಇಂದಿಗೂ ಸಹ ಪ್ರಸ್ತುತವ ಅಪ್ರಸ್ತುತವ?
ಪ್ರಸ್ತುತ ಕಾರಣ ಏನಪ್ಪ ಅಂದರೆ, ಈಗ ನಾವು ದೇವ್ರನ್ನ ಪೂಜೆ ಮಾಡಬೇಕಾದ್ರೆ, ಆರಾಧನೆ ಮಾಡಬೇಕಾದ್ರೆ ಕೆಲವು ವೇದ ಮಂತ್ರಗಳಲ್ಲಿ ಹೇಳ್ಬೇಕಾಗತ್ತೆ, ಅದು ಪ್ರಸ್ತುತ. ಆದರೆ ಅಪ್ರಸ್ತುತ ಅಂದರೆ ಕೆಲವ್ರು ಹೇಳ್ತಾರೆ ನೋಡಿ, ವೇದಗಿಂತ ಹೊಟ್ಟೆ ತುಂಬುತ್ತಾ, ಅದು ಅವ್ರಿಗೆ ಅಪ್ರಸ್ತುತ. ಆದರೆ ನಾವೇನು ಹೇಳ್ತಿದ್ದೀವಿ, ಆ ನಮಗೆ ತುಂಬುದಲ್ಲ ಸ್ವಾಮಿ, ದೇವ್ರಿಗೆ ಪೂಜೆ ಮಾಡಬೇಕಾದ್ರೆ ಒಂದಷ್ಟು ಮಂತ್ರ.
ಅಂದ್ರೆ ನಿಮಗ್ ತುಂಬುತ್ತೆ, ನಿಮಗ್ ತುಂಬುತ್ತೆ. ಇಲ್ಲ, ನಾನು ಈ ಪ್ರಶ್ನೆ ಕೇಳಬಾರ್ದ, ಯಾಕಂದ್ರೆ ನೀವು ನಾನು ಮೊದಲೇ ಉತ್ತರ ಕೊಟ್ಟಂಗೆ ವೇದಗಳನ್ನ ನೀವು ಅಧ್ಯಯನ ಮಾಡಿಲ್ದೇ ಇರೋದ್ರಿಂದ ಇದು ನನಗೂ ಈಗ ಪ್ರಶ್ನೆ ಅಪ್ರಸ್ತುತಾನೆ. ಕಂಟಿನ್ಯೂ ಮಾಡೋಣ.
Yes sir, yes sir.
ಮೌಢ್ಯ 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 ಅಂತೀರಿ, ನಾವು ಮೌಢ್ಯ ವಿರೋಧಿ ಅಂತೀರಿ. ನೀವು ಯಾವ ಮೌಢ್ಯವನ್ನ ವಿರೋಧಿಸ್ತೀರಿ?
ಅಲ್ಲ, ಮೊದಲನೇದಾಗಿ ಮೌಢ್ಯ ಅಂದರೆ ನಿಮ್ಮ ಒಂದರಲ್ಲಿ ಈಗ ನಾವು ನೀವು ಹೇಳ್ತಿರಲ್ಲ ಬ್ರಾಹ್ಮಣರು ಮೌಢ್ಯ ಮಾಡ್ತಾರೆ, ಯಾವುದು ಮೌಢ್ಯ?
ಹೇರಿಕೆ. ದೇವರನ್ನ ಹೀಗೆ ಪೂಜಿಸ್ಬೇಕು, ಇಷ್ಟೇ ಪ್ರಮಾಣದಲ್ಲಿ ಪೂಜಿಸ್ಬೇಕು, ಇಂಥದ್ದನ್ನೇ ತರಬೇಕು, ಹೀಗೆ ಮಾಡ್ಬೇಕು ಹೇಳಿದ್ರಲ್ಲ ನೀವೇ ಆರಂಭದಲ್ಲಿ ಹೇಳಿದ್ರಿ ಏನಂತ, ನಾವು ಶುಚಿರ್ಭೂತರಾಗಿರ್ತೀವಿ, ಅವನು ಎಲ್ಲಿಂದನೋ ಬಂದಿರ್ತಾನೆ, ಹಂಗಾಗಿ ನಾವು ಅವನ್ನ ಒಳಗಡೆ ಕೂಡಲ್ಲ, ಅದಕ್ಕೆ ಅವನ್ನ ಮುಡ್ಸ್ಕೊಳ್ಳ ಅಂತ ನೀವು ಹೇಳಿದ್ರಿ. ಸ್ಪಷ್ಟತೆ ಇದೆಯಾ?
ಹೌದು ಹೌದು.
ಹಾಗಾಗಿ ನಿಮ್ಮ ಪ್ರಕಾರ ನಮ್ಗೆ ಇವೆಲ್ಲವೂ ಮೌಢ್ಯವೇ.
ಹ್ಞೂ ಹ್ಞೂ
ನಾವು ದೇವಸ್ಥಾನದಲ್ಲಿ ನೀವು ಮುಡ್ಸ್ಕೊಳ್ಳದೆ ಇರುತ್ತವಿಂದ ಹಿಡಿದು ವಿಗ್ರಹಕ್ಕೆ ನಮ್ಮ ಕೈ ಮೇಲೆ ಬಿಡದೇ ಇರುವಂತದ್ದು, ನಾವು ಹೋಗಿ ವಿಗ್ರಹವನ್ನ ಪೂಜೆ ಮಾಡಕ್ ಆಗದೆ ಇರುವಂತದ್ದೆಲ್ಲವೂ ಮೌಢ್ಯವೇ. ನೀವು ಹಾಕೋ ವಜ್ರ ವೈಡೂರ್ಯ ಆಡಂಬರಗಳೆಲ್ಲವೂ ಮೌಢ್ಯವೇ. ನೀವು ಇವನ್ ನಿನ್ನ ಹೀಗೆ ಬರ್ಬೇಕು ದೇವಸ್ಥಾನಕ್ಕೆ ಅಂದ್ರೆ ಅದು ಮೌಢ್ಯವೇ.
ಹ್ಞೂ ಹೀಗೆ ಬನ್ನಿ ಅಂತ ಯಾಕೆ ಹೇಳ್ತೀವಿ ಅಂದರೆ, ಒಂದು ವಸ್ತು ಸಂಸ್ಥೆ ಇದ್ದಾಗ ಈಗ ನೋಡಿ, ಒಂದು ಹೆಣ್ಮಗಳು ಹಾಂ
ಹಾ, ಅದ್ ಅದ್ ಬೇಡ, ಅದು ಹಿಂದಕ್ಕೆ ಹೋಗೋದು ಬೇಡ. ಸೊ ಮೌಢ್ಯ ಅಂದ್ರೆ ಏನು? ಮೌಢ್ಯ
ಸರ್ ಹೇರುವುದು. ಆದರೆ ಬ್ರಾಹ್ಮಣರು ಯಾವುದನ್ನು ಸಹಿತ ಹೇರಲಿಲ್ಲ. ಹೇಳ್ತೀನಿ ಕೇಳಿ, ನಿಮ್ಮನ್ಗೆ ಪೂಜೆ ಮಾಡಿ ಅಂತ ಹೇಳ್ಬೋದೇ ವಿನಃ ಮಾಡಿದ್ದೇ ಇಲ್ಲ ಅಂತ ಬಂದು ಚೆಕ್ ಮಾಡ್ತಾ ಇಲ್ಲ, ಯಾಕೆ ಮಾಡಿಸಿಲ್ಲ ಅಂತ ಕೇಳ್ತಾ ಇಲ್ಲ
ಅಯ್ಯೋ ಅದು ಹೋಯ್ತು, ನೀವೆಲ್ಲೋ ಇದ್ದೀರಿ, ನೀವು ಹಿಂದೆ ತಂದು ಕೊಟ್ಬಿಡಿ, ಇಲ್ಲ ನಮ್ಗೆ ಇಷ್ಟು ಕೊಟ್ಬಿಡಿ, ನಾವು ಇದ್ ಮಾಡ್ಬಿಡ್ತೀವಿ ಅಂತ ಎದುರುಗಡೆ ಹೇಳ್ತಾ ಇರುವಂತದ್ದು.
ಸರ್. ಇಲ್ಲ ಇಲ್ಲ ಸರ್, ಅದು ಯಾವಾಗ ನೀವು ಬಂದು ಕೇಳಿದಾಗ, ನಾವಾಗಿ ನಿಮ್ಮ ಮನೆಗೆ ಬಂದು ಶಾಸ್ತ್ರ ಕೇಳಿ ಸರ್, ನಾವಾಗಿ ನಿಮ್ಮ ಮನೆಗೆ ಬಂದು ಶಾಸ್ತ್ರ ಕೇಳಿ, ನಾವಾಗಿ ಇದು ನಿಮ್ಗೆ ಹೇಳ್ತೀನಿ ಕೇಳಿ, ಪರಿಕಲ್ಪನೆ ಹೇಳ್ತೀನಿ.
ಹಾ, ಅದನ್ನ ಹೇಳ್ಬೋದಲ್ಲ, ಬೇಡ. ಹ್ಮ್
ಒಬ್ಬ ಬೇರೆ ಜನಾಂಗದವರು ಒಂದು ಸಮಯ ಮಾಡ್ಕೊಂಡು ಬರ್ತಾರೆ, ನೀವು ಯಾಕೆ ಮಸೀದಿಗೆ ಬರ್ತಾ ಇಲ್ಲ, ಬರಬೇಕು ಪೂಜೆ ಮಾಡಬೇಕು ಅಂತ ಕರೀತಾರೆ, ಆಯಿತಾ? ಕ್ರಿಶ್ಚಿಯನ್ನಲ್ಲೂ ಅಷ್ಟೇ ಸರ್, ನೀವು ಪ್ರತಿ ಭಾನುವಾರ ಚರ್ಚಿಗೆ ಬರಬೇಕು ಅಂತ ಮನೆ ಮನೆಗೆ ಹೋಗಿ ಕರೀತಾರೆ. ಇಲ್ಲಿ ಯಾವ ಬ್ರಾಹ್ಮಣರು ಮನೆ ಮನೆಗೆ ಹೋಗಿ ನೀವು ಈ ದೇವಸ್ಥಾನಕ್ಕೆ ಬನ್ನಿ, ನೀವು ಆ ದೇವಸ್ಥಾನಕ್ಕೆ ಬನ್ನಿ, ನಿಮ್ಗೆ ಈ ದೇವಸ್ಥಾನಕ್ಕೆ ಬಂದು ಒಳ್ಳೇದಾಗ್ತದೆ, ಯಾರು ಕರೀತಿದ್ದಾರೆ?
ಇದು
ಎಲ್ಲಿ ಕರಿತಾ ಇದ್ದಾರೆ ಹೇಳಿ, ಎಲ್ಲಿ ಕರಿತಾ ಇದ್ದಾರೆ? ಹಾಂ
ಇದು ನಮ್ ನಮ್ಮ ಸ್ನೇಹ ವರ್ಗದಲ್ಲಿ ತುಂಬಾ ಚರ್ಚೆ ಆಗ್ತಾ ಇದೆ.
ಹೌದು, ಎಲ್ಲಿ ಕರಿತಾ ಇದ್ದಾರೆ ಬ್ರಾಹ್ಮಣರು ಹೇಳಿ? ಬ್ರಾಹ್ಮಣರೇ ಅಂತಲ್ಲ, ಬೇರೆಯವರು ಯಾರು ಕರಿತಾ ಇಲ್ಲ.
ಖಂಡಿತ ಕೊಡ್ತೀನಿ, ಖಂಡಿತ ಕೊಡ್ತೀನಿ.
ಹಾಂ ಹೇಳಿ.
ನೀವು ಯಾವಾಗ ನಾವೆಲ್ಲ ಒಂದು ಒಂದು ಮಾತು ಹೇಳ್ತೀನಿ, ನೀವು ನೆನಪಿರ್ಬೋದು, ಬೇರೆಯವ್ರಿಗೆಲ್ಲ ಒಪ್ಪಿಸ್ತೀರಿ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು.
ನಾವು ಅಷ್ಟೇ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ಹೌದು
ಎಲ್ಲಿ ಒಂದಾಗಿದ್ದೀರಿ ನೀವು?
ಎಲ್ಲಿ ಒಂದಾಗಿದ್ದೀರಿ ನೀವು? ಯಾರನ್ನು ಒಂದಾಗ ಒಂದ್ ಮಾಡ್ಕೊಂಡು ಬಿಟ್ಕೊಂಡಿದ್ದೀರಿ ನೀವು? ನೀವು ನಮ್ ಜೊತೆ ಎಲ್ಲಿ ಬರ್ತಿದ್ದೀರಿ ಅಥವಾ ನಮ್ಮ ನಿಮ್ ಜೊತೆ ಬರಲಿಕ್ಕೆ ಎಲ್ಲಿ ಬಿಟ್ಟಿದ್ದೀರಿ? ನೀವ್ ಹೆಂಗ್ ಒಂದಾಗ್ತೀರಿ? ನೀವ್ ಯಾಕೆ ಈ ಬಡವ್ರ ಮಕ್ಕಳನ್ನ, ಬೇರೆಯವ್ರ ಮಕ್ಕಳನ್ನ ನಾವೆಲ್ಲ ಹಿಂದೂ ಅಂತ ಹೇಳಿ ಕತ್ತು ಗುರಾಣಿ ಕೊಡ್ತೀರಿ? ನೀವು ಒಂದಾಗಿ ನಿಮ್ ಜೊತೆ ಸೇರ್ಸ್ಕೊಳ್ಳಿ ಅಥವಾ ನಮ್ ಜೊತೆಗೆ ಬನ್ನಿ.
ಆಯ್ತು, ನೀವು ಹೇಳ್ತಿದ್ರಲ್ವಾ, ಇವತ್ತು ನೀವು ಆರ್ ಎಸ್ ಎಸ್ ನೋಡಿರ್ಬೋದು, ನನಗೆ ಗೊತ್ತಿರೋ ಮಟ್ಟಿಗೆ.
ಹ್ಮ್ ಹ್ಮ್
ಆರ್ ಎಸ್ ಎಸ್ನಲ್ಲಿ ಅತಿ ಹೆಚ್ಚು ಕೆಲಸ ಮಾಡಿರುವಂತ ಒಂದು ಜನಾಂಗ ಯಾವ್ದಾದ್ರು ಉಂಟು ಅಂದ್ರೆ ಯಾವ್ದು ಅಂತೀರಿ?
ಬಹುತೇಕ ಎಲ್ಲಾ ಜನಾಂಗನೂ ಇರ್ತಾರೆ. ಏನು
ಇಲ್ಲ ಸರ್, ಇಲ್ಲ ಸರ್, ಜಾಸ್ತಿ ಯಾರು ಹೇಳ್ತೀರಿ? ಹಿಂದೂ. ಅಂದ್ರೆ ಆ ಹಿಂದೂ ಪರಿಕಲ್ಪನೆ ಇರೋದ್ರಿಂದನೇ ಅಲ್ಲಿಗೆ ಹೋಗ್ತಾ ಇದ್ದಾನೆ ಅವನು.
ನೋಡಿ, ಹಿಂದಕ್ಕೆ
ಜಾಸ್ತಿ ಇರೋದು ಅವರೇ ಸರ್. ನಾನು ಹೇಳ್ತಾ ಇರೋದು ಕೇಳಿ, ಅಂದ್ರೆ ಸಮಾಜವನ್ನ ತಿದ್ದಬೇಕು ಅನ್ನೋ ನೋಡಿ, ಮತ್ತೆ ಅದನ್ನೇ ಹೇಳ್ತೀರಿ.
ನನ್ನ ಪ್ರಶ್ನೆ ಅದಲ್ಲ ನೋಡಿ. ಇಲ್ಲ ಇಲ್ಲ, ನಾನ್ ಹೇಳ್ತಾ ಇಲ್ಲ, ನಾನ್ ನಾನ್ ಕೇಳ್ದೆ ನೋಡಿ, ನಾನ್ ಹೇಳ್ತಾ ಇದ್ದೀನಿ ನಿಮ್ಗೆ, ನೀವು ಬೇರೆ ಎಲ್ಲೋ ಕರ್ಕೊಂಡು ಹೋಗ್ಬಿಡಿ, ಸುಮ್ನೆ ವ್ಯರ್ಥ, ಅದು ಸಮಯದ ವ್ಯರ್ಥ.
ಸಮಾನ ಚೇಂಜ್ ಮಾಡ್ತೀವಿ ಅಂತ ಹೋದ್ರೆ ಯಾಕೆ ಹೋದ್ರಿ ಅಂತ ಕೇಳ್ತಿದ್ರಿ.
ನನ್ನ ಪ್ರಶ್ನೆ ಇಷ್ಟೇ ನೇರವಾಗಿ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನೋ ನೀವು ಯಾಕೆ ನೀವು ನಮ್ ಜೊತೆ ಬರ್ತಾ ಇಲ್ಲ, ನಮ್ಮನ್ನ ಯಾಕೆ ನಿಮ್ ಜೊತೆ ಕರ್ಕೊಂಡು ಹೋಗ್ತಾ ಇಲ್ಲ ಅಂತ ನನ್ನ ಪ್ರಶ್ನೆ.
ಹ್ಮ್ ಹ್ಮ್ ಸರ್, ನಾವು ಸಮಾಜ ಜೊತೆಗೆ ಇದೀವಿ ಸ್ವಾಮಿ, ಯಾವತ್ತು ಸಮಾಜದಿಂದ ದೂರ ಇದ್ದೀವಿ?
ಎಲ್ಲಿದ್ದೀರಿ? ಇಷ್ಟ ಗಂಟೆ ಮಾತಾಡುದವಲ್ಲ ಸ್ವಾಮಿ, ಇಷ್ಟ ಗಂಟೆ ಮಾತಾಡೋದಿಲ್ಲ ಹಿಂಗೆ ಹಿಂಗೆ ಇಲ್ಲ ಅಲ್ಲ, ಈ ಕತ್ತಿ ಗುರಾಣಿ ಹಿಡ್ಕೊಳಕ್ಕೆ ಇವೆಲ್ಲನೂ ಬಿಟ್ಟವನ್ ಬೇಕು, ಇವೆ ಇವೆಲ್ಲ ಬೇಕು.
ಅಲ್ಲ, ನೀವ್ ಹೇಳ್ತಾ ಇರೋದು ಏನಪ್ಪ ಅದು ಹೌದು, ಅದು ಏನಕ್ಕೆ ಅಂತ ನಿಮ್ಗೂ ಅದೇ ಹೇಳಿದ್ನಲ್ಲ. ಏನಂದ್ರೆ ನೋಡಿ, ಈಗ ನಾವು ಕತ್ತಿ ಗುರಾಣಿ ನಮ್ಮಲ್ಲಿ ಇಟ್ಕೊಂಡಿರೋದು ಈಗ ಸರ್, ಇವತ್ತು ಕತ್ತಿ ಗುರಾಣಿ ಇಟ್ಕೊಂಡವ್ರು ನಾವಿದೀವಿ.
ಬಟ್ ಆದ್ರೆ ನೀವು ಮಾತ್ರ ನಮ್ಮ ಜೊತೆ ಸೇರ್ಕೊಳ್ಳೋದಿಲ್ಲ, ನಮ್ಮ ಜೊತೆ ನೀವು ಸೇರ್ಕೊಳ್ಳೋದಿಲ್ಲ.
ಈಗ ಏನಾಗಿದೆ, ಈ ಹಿಂದೆ ನೀವು ಹೇಳಿದ್ರೆ ನಾಲ್ಕು ವರ್ಣಾಶ್ರಮಗಳು, ಎಲ್ಲಾ ಜಾತಿಯಲ್ಲೂ ನಾಲ್ಕು ವರ್ಣಾಶ್ರಮ ಬಂದ್ಬಿಟ್ಟಿದೆ ಈಗ, ಎಲ್ಲಾ ಜಾತಿಯಲ್ಲೂ ಬಂದಿದೆ
ಅದೇ ಆರಂಭ ನಿಮ್ಮಿಂದ ಅಲ್ವಾ? ಈಗ ಈಗ ಚೇಂಜ್ ಮಾಡ್ಬಿಡಿ. ಈಗ ನೀವು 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 ಆರಂಭ ಮಾಡ್ಬಿಟ್ರೆ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾನು ಬ್ರಾಹ್ಮಣ, ನೀನು ದಲಿತ, ನೀನು ಒಕ್ಕಲಿಗ, ನೀನು ಕುರ್ಬ, ನೀವು ಇನ್ನೊಂದು ಇನ್ನೊಂದು ಏನು ಬೇಡ, ನಾವೆಲ್ಲ ಒಂದೇ ಅಂತ ನೀವು ಯಾವ ಘೋಷಣೆ ಮಾಡಿ ಖಂಡಿತವಾಗ್ಲೂ ಆಗ ಆಗ ಹೇಳ್ದಕ್ಕೆ ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಈಗ. ಆಯ್ತು, ನೀವ್ ಹೇಳ್ ಆಯ್ತು ಆಯ್ತು ನೀವ್ ಹೇಳ್ ನೀವ್ ಹೇಳ್ದಂಗೆ
ನೀವು ಮೊದಲನೇದಾಗಿ ಬ್ರಾಹ್ಮಣ್ಯದವರೆಲ್ಲ ಒಟ್ಟಾರೆ ಎಲ್ಲಾ ಬ್ರಾಹ್ಮಣರು ಒಗ್ಗೂಡಿ ಈ ಭಾರತದಲ್ಲಿರುವಂತವರೆಲ್ಲರೂ ನಾವು ಭಾರತೀಯರು, ನಾವೆಲ್ಲ ಒಂದು ಅಂತ ನಿಮ್ಮಿಂದ ಘೋಷಣೆ ಬಂದ್ರೆ, ಜೊತೆಗೆ ನಡ್ಕೊಂಡ್ರೆ, ಆ ರೀತಿ ಪಾಲನೆ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಗೆ ಮತ್ತೊಂದು ಶತ್ರು ದೇಶ ನಮ್ಮಲ್ಲಿರೋಲ್ಲ, ನಮ್ಮಲ್ಲಿ ಜಾತಿ ಜಾತಿ ವಿಂಗಡಣೆಗಳು ಆಗೋದೇ ಇಲ್ಲ. ಆರಂಭ ಆಗ್ಬೇಕಾಗಿರೋದೇ ನಿಮ್ಮಿಂದ. ನಿಮ್ಮಿಂದ ಆರಂಭ ಆದ್ರೆ, ಜಾತಿ ವಿನಾಶ ಆದ್ರೆ ಖಂಡಿತವಾಗ್ಲೂ ಭಾರತ ದೇಶ ಅನ್ನುವಂತ ನಿಮ್ಮ ಪರಿಕಲ್ಪನೆ ಏನಿದೆ ಖಂಡಿತವಾಗ್ಲೂ ಉದ್ಧಾರ ಆಗುತ್ತೆ. ಶತ್ರು ದೇಶಗಳು ನಮ್ಗೆ ಸೈನಿಕರ ಜೊತೆಗೆ ನಾವೆಲ್ಲ ನಿಂತು ಹೋರಾಡುವಂತ ಶಕ್ತಿ ಪ್ರತಿಯೊಬ್ಬರಿಗೂ ಬರ್ತದೆ. ಆದ್ರೆ ನಿಮ್ಮಲ್ಲಿ ಬರ್ಬೇಕು. ನೀವ್ ಯಾವಾಗ ಮಾಡ್ತೀರಿ?
ಈಗ ನೀವು ಕೇಳಿದ ಪ್ರಶ್ನೆ ತುಂಬಾ ತುಂಬಾ ಅರ್ಥಗರ್ಭಿತವಾಗಿದೆ. ನೀವು ಹೇಳಿದಂಗೆ ನಾವು ಸಹಿತನೂ ಹಿಂದೂ ಸಮಾಜ ಪರಿಕಲ್ಪನೆ ಇಟ್ಕೊಂಡೇ ಕೆಲಸ ಮಾಡ್ತೇವೆ. ನೀವು ಹೇಳ್ತಾ ಇರೋದು ಹೇರಿಕೆಗಳಿದಾವಲ್ಲ, ಅದು ಹೋಗಿ ಎಷ್ಟೋ ದಶಕಗಳಿಗೆ ಹೋಗಿದೆ. ಚನ್ನಪಟ್ಟಣದಲ್ಲೇ ಉದಾಹರಣೆ ಕೊಡಬಲ್ಲೆ ನಾನು. ಒಬ್ಬ ಅರ್ಚಕರನ್ನ ಒಳಗೆ ಬಿಟ್ಟಿಲ್ಲ ಅನ್ನೋಕ್ಕೋಸ್ಕರ ಮೂರು ತಿಂಗಳು ಜೈಲಲ್ಲಿ ಇಟ್ಟಿರುವಂಥದ್ದು, ಅವ್ರು ಬ್ರಾಹ್ಮಣರಲ್ಲ. ಸರಗೂರಿನಲ್ಲಿ ಇತ್ತೀಚೆಗೆ ಬೇರೆಯವ್ರು ಬಂದಿದ್ದಾರೆ ಅಂತ ರಥನ ಬೀದಿಯಲ್ಲೇ ನಿಲ್ಲಿಸಿ ಕಡೆಗೆ ಪೊಲೀಸರು ತಗೊಂಡೋಗಿ ದೇವ್ರನ್ನ ಒಳಗಿಟ್ಟಿದ್ದಾರೆ, ಅಲ್ಲೂ ಬ್ರಾಹ್ಮಣರಲ್ಲ. ನೀವು ಏನು ಹೇಳ್ತೀರಿ, ಹೇರಿಕೆ ಹಿಂದೆ ಬ್ರಾಹ್ಮಣರು ಮಾಡಿದ್ದಾರೆ ಅಂತ ಏನು ಹೇಳ್ತೀರಿ, ಬ್ರಾಹ್ಮಣರಿಗಿಂತ ಜಾಸ್ತಿ ಈಗ ಬೇರೆಯವ್ರು ಮಾಡ್ತಿದ್ದಾರೆ, ಅವ್ರ ಬಗ್ಗೆ ಏನು ಮಾತಾಡ್ತೀರಿ ಈಗ?
ಅವ್ರ ಬಗ್ಗೆ ಏನ್ ಮಾತಾಡ್ತೀರಿ? ನೀವು ಹೇಳಿದ ಲೆಕ್ಕದಲ್ಲೇನೆ ನಿಮ್ಮ ಗ್ರಾಮ ದೇವ ಗ್ರಾಮ ದೇವತೆ ಅಂತ ಹೇಳ್ತಿದ್ರಿ, ಅದೇ ಗ್ರಾಮ ದೇವತೆಯಲ್ಲಿ ಶೂದ್ರನ್ನ ಬಿಡ್ತಾ ಇಲ್ಲ, ಅದಕ್ಕೇನ್ ಮಾಡ್ತೀರಿ? ಹಂಗಾರೆ ಅಲ್ಲಿ ಯಾವ ಬ್ರಾಹ್ಮಣರಿದ್ದಾರೆ? ನೀವು ಹೇಳಿದ್ರಲ್ಲ ನಮ್ಮ ತಾತ ಮುತ್ತಾತ ಮಾಡ್ತಿರುವಂಥ ದೇವಸ್ಥಾನಗಳು ಹಳ್ಳಿಗಳಲ್ಲಿ ಅಂತ ಹೇಳಿದ್ರಿ, ಅದೇ ಹಳ್ಳಿ ದೇವಸ್ಥಾನಗಳಲ್ಲಿ ಶೂದ್ರರಿಗೆ ಅವಕಾಶವಿಲ್ಲ, ಅಲ್ಲಿ ಬ್ರಾಹ್ಮಣರು ಬಂದು ಹೇಳಿದಾರ ಬಿಡಬೇಡಿ ಅಂತ?
ನಾನು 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 ನೀವು ಚರ್ಚೆಗೆ ಆರಂಭ ಮಾಡೋದ್ರಿಂದ ಇದು ಹತ್ತನೇ ಸಾರಿ ಹನ್ನೊಂದನೇ ಸಾರಿ ಹೇಳ್ತಾ ಇದ್ದೀನಿ. ಆರಂಭ ಆಗಿದೆ ನಿಮ್ಮಿಂದ, ಅದನ್ನ ಅವರು ಮುಂದುವರ್ಸ್ಕೊಂಡ್ ಬಂದ್ರು ಬೇರೆಯವರು. ಏ ಬ್ರಾಹ್ಮಣರೇನೆ ಹಿಂಗ್ ಮಾಡಿದ್ದಾರೆ, ಗರ್ಭಗುಡಿ ಅದು, ಅಲ್ಲಿಗೆ ನಾನು ಶುಚಿರ್ಭೂತನಾಗಿದ್ದೀನಿ, ನಾನ್ ಬ್ರಾಹ್ಮಣ ಅಂತಲ್ಲ ಅಲ್ಲಿರೋ ಅರ್ಚಕ, ಅವನು ಶೂದ್ರನೇ ನಿಮ್ ಪ್ರಕಾರ, ಆಯ್ತಾ? ಆ ಶೂದ್ರ ಅನ್ಕೊಂಡ್ಬಿಟ್ಟು ಅವನು ಏನಂತ, ಏ ಬ್ರಾಹ್ಮಣರು ಹಿಂಗೆ ಮಾಡೋದು ಗೊತ್ತಲ್ವಾ, ಬ್ರಾಹ್ಮಣರು ಯಾವುದೇ ಕಾರಣಕ್ಕೂ ಒಳಗಡೆ ಬಿಡೋದಿಲ್ಲ ಗೊತ್ತಲ್ವಾ, ಬ್ರಾಹ್ಮಣ ಹಿಂಗೆ ಪೂಜೆ ಮಾಡೋದು ಗೊತ್ತಲ್ವಾ, ಹಂಗಾಗಿ ನಾನು ಅದು ಮುಂದುವರಿಸ್ತಾ ಇದ್ದೀನಿ ಅಂತ. ನೀವು ಆರಂಭ ಮಾಡಿ, ಆರಂಭ ಅದನ್ನ ಮಾಡಿದವರು ಇದನ್ನ ಬಿಟ್ಟಾಕಿ ನಾವು ಇಲ್ಲ ಎಲ್ರು ಒಂದೇ ನಾವು ಬನ್ನಿ ಅಂತ, ಆಗ ಅವನು ಆರಂಭ ಮಾಡ್ತಾನೆ.
ಇಲ್ಲ. ನೀನೇ ನೋಡಿ, ನೀವು ಹೇಳ್ತಾ ಇರೋದು ಹೆಂಗೆ ಅಂದರೆ ಸಮಾಜ ಪರಿಕಲ್ಪನೆ ಬೇರೆ, ದೇವಸ್ಥಾನಕ್ಕೆ ಒಳಗೋದ್ರೆ ಮಾತ್ರ ಒಳ್ಳೇದು ಅಂತ ಹೆಂಗೆ ತಿಳ್ಕೊಳ್ತೀರಿ ನೀವು?
ನಿಮ್ ದೇವಸ್ಥಾನ ಒಳಗೆ ಹೋಗದೆ ಇದ್ರೆ ನಾವು ಒಳ್ಳೇದು ಅಂತ ಯಾಕೆ ತಿಳ್ಕೊತೀರಿ?
ಅದೇ ನಾನು ಹೇಳ್ತಿದ್ನಲ್ಲ, ಎಲ್ಲ ದೇವಸ್ಥಾನದಲ್ಲಿ ಈಗ ನೋಡಿ, ಈಗ ಪ್ರಜಾಪ್ರಭುತ್ವ ಇದೆ, ಸಿ ಎಮ್ ಸಿ ಎಂ ಸಿಯಲ್ಲಿ ಕೂತಿರ್ತಾನೆ.
ಕನಿಷ್ಠ ಅನ್ನೋದು ಹೇಗೆ? ಹ್ಮ್
ನಾನು ಓಟ್ ಹಾಕಿದ್ದೀನಿ ಅಂತ ನಾವಾಗೆಲ್ಲ ಕೂತ್ಕೊಳ್ಳೋಕ್ಕಾಗತ್ತೀಯಾ? ನಾನು ಓಟ್ ಹಾಕಿದ್ದೀನಲ್ಲ ಸ್ವಾಮಿ, ನಾನು ಪ್ರಜಾಸ್ವಾಮಿಯಲ್ಲಿ ಭಾಗವಹಿಸಿದ್ದೀನಿ, ನೀನು ಸಿ ಎಂ ಆಗಿದ್ಯಾ, ನೀನೆಲ್ಲಿ ಕೂತಿದ್ಯಾ, ನಾನು ಬಂದು ಯಾಕೆ ಕೂತ್ಕೊಳ್ಬಾರ್ದು?
ಓ ಅಂದ್ರೆ ಹಾ ಹ್ಮ್ ನ ಹ್ಮ್ ಹಾ
ನೀನು ಎದ್ದೇಳೋದು ಎಬ್ಸಕ್ಕಾಗತ್ತಾ?
ಇದು ಅಲ್ವಾ?
ಕೂರಿಸ್ದವ್ರು ನಾವು, ಕೂರಿಸ್ದವ್ರು ನಾವು ಎಬ್ಸಕ್ಕಾಗಲ್ವಾ?
ಹಾ ಹಾ ಹ್ಮ್ ಎಪ್ಸಿ ಖಂಡಿತವಾಗ್ಲೂ ಇಳಿಸ್ಬೋದು, ನಿಮ್ಗೆ ಹಕ್ಕಿದೆ ಅಲ್ವಾ, ಮಾಡಿ.
ಎಲ್ಲಿ ಎಬ್ಬಿಸ್ತಾರೆ? ಎಲ್ಲಿದೆ ಸರ್? ಆಗಿಲ್ಲ, ಎಲ್ಲೂ ಆಗಿಲ್ಲ, ಇತಿಹಾಸದಲ್ಲೂ ಇಲ್ಲ, ಮುಂದಕ್ಕೂ ಆಗಲ್ಲ, ಹಿಂದಕ್ಕೂ ಆಗಲ್ಲ.
ನೀವೇ ಹೇಳಿದ್ರಲ್ಲ ಈಗ ನಮ್ಗೆ ಹಕ್ಕಿದೆ ಅಂತ. ಇಲ್ಲ, ಖಂಡಿತವಾಗ್ಲೂ ಆಗುತ್ತೆ. ನೋಡಿ, ಇದನ್ನ ಹೇಳೋದು ಚಳುವಳಿಯಿಂದ ನೀವು ಗಮನದಲ್ಲಿ ಇಟ್ಕೊಂಡ್ರೆ ಎಂಬತ್ತು ತೊಂಬತ್ತು ದಶಕದಲ್ಲಿ ಎರಡು ಸರ್ಕಾರಗಳು ಬಿದ್ದೋದು ಇದೇ ಚಳುವಳಿಯಿಂದನೇ. ಅಂದ್ರೆ ಯಾರು ಓಟ್ ಹಾಕಿ ಮೇಲ್ಗಡೆ ಕೂರಿಸಿದ್ದೋ ಅವರೇ ಇಳಿಸಿದ್ರು.
ಹೌದು
ಬಟ್ ಆದ್ರೆ ನಿಮ್ಮಲ್ಲಿ ಆಗ್ತಾ ಇಲ್ವೇ ಇದು?
ಸ್ವಾಮಿ, ಸುಮಾರು ಚೇಂಜಸ್ ಆಗಿದೆ ನೋಡಿ. ನೀವು ಹೇಳ್ತಾ ಇರೋದು ಹಿಂದಿನ ಕಾಲಕ್ಕೆ ಸರಿ, ಇವತ್ತಿನ ಕಾಲಕ್ಕೆ ನೀವು ಹೇಳ್ತಾ ಇರೋದು ಯಾವುದೂ ಸಹಿತನೂ ನಮ್ಮ ಬ್ರಾಹ್ಮಣ ಜನಾಂಗದಲ್ಲಿ ಇಲ್ಲ, ಇಲ್ಲ.
ಆ ಇಲ್ಲದೆ ಹೋದ್ ಇಲ್ಲದೆ ಹೋದ್ಮೇಲೆ ಈಗ ಇವತ್ತು ಸಂಜೆಗೆ ನಮ್ಮ ಆಫೀಸ್ ಸ್ಟಾಫ್ ಎಲ್ಲ ಬರ್ತೀವಿ ನಿಮ್ಮ ರಾಯರ ಮಠಕ್ಕೆ. ಇನ್ನೆಲ್ಲಿ ದೂರ ಬೇಡ, ನಮ್ಮ ರಾಯರ ಮಠಕ್ಕೆ ನಮ್ಮೆಲ್ಲ ಗರ್ಭಗುಡಿಗೆ ಬಿಟ್ಟು ಪೂಜೆ ಮಾಡಿಸ್ರಪ್ಪ ಸಾಕು.
ಗರ್ಭ ನೋಡಿ, ದೇವಸ್ಥಾನಕ್ಕೆ ಪ್ರವೇಶ ಉಂಟಂದ್ರೆ ಗರ್ಭಗುಡಿ ಯಾಕೆ ಹೇಳ್ತಿದ್ರಿ ನೀವು?
ನಮ್ಗೆ ಅಲ್ಲೇ ತಾನೇ ಬೇಕು, ಅಲ್ಲೇ ತಾನೇ ಹತ್ರ ಕಾಣಿಸೋದು. ನೋಡಿ, ಕನ್ನಡಕ ಹಾಕೊಳ್ಳಿ, ನಾನು ಕಣ್ ಸರಿಯಾಗಿ ಕಾಣಿಸೋದೇ ಇಲ್ಲ.
ಹ್ಮ್ ಹ್ಮ್
ಹಿಂಗ್ ಹಿಂಗ್ ಹಿಡ್ಕೋಬೇಕೀಗ. ನನಗೆ ಗರ್ಭಗುಡಿ ಅಷ್ಟು ದೂರದಲ್ಲದೆ, ಗರ್ಭಗುಡಿಗೆ ಈಗ ದೇವರಲ್ಲಿ ಯಾವ್ದು ಏನು ಅಂತ ಗೊತ್ತಾಗ್ಬೇಕು ಅಂತ ಅಂದ್ರೆ ಕನ್ನಡಕ ಹಾಕೊಂಡ್ರು ಗೊತ್ತಾಗೋದಿಲ್ಲ.
ಇಲ್ಲ ಇಲ್ಲ ನೋಡಿ, ಈಗ ಹೇಳಿದ್ನಲ್ಲ, ಸಿ ಎಂ ನಾವೇ ಆಯ್ಕೆ ಮಾಡಿ ಅಲ್ಲೇ ನಾವು ಕೂತ್ಕೊಳಕ್ಕಾಗಲ್ಲ ಅಂದ್ಮೇಲೆ, ಸಾಮಾನ್ಯ ಸಿ ಎಂ ಅಲ್ಲ ಅಂದ್ಮೇಲೆ ಗರ್ಭಗುಡಿ ಯಾಕೆ?
ಹಂಗಾಗಿ ಹತ್ರದಲ್ಲಿ ಹೋಗ್ತೀವಿ ಅಂತ. ಆ ಹ್ಮ್ ಈ ಹಾರಿಕೆ ಉತ್ತರ ಇವೆಲ್ಲವೂ ಹಾರಿಕೆ ಉತ್ತರ ಆರಂಭ ಆಗಿದೆ ನಿಮ್ಮಿಂದ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ.
ನೋಡಿ, ಹಾರಿಕೆ ಅಂತ ನೋಡಿ.
ನೀವು ಬದಲಾಗೋದು.
ಹೌದು, ಆರಂಭ ಆಗಿದ್ದು ನಮ್ಮಿಂದ ಅಂದ್ರೆ ನೋಡಿ ಈಗ.
ನಾನು ಇನ್ನೊಂದು ನೀವು ಮತ್ತೆ ಆಗ್ಲೇ ಹೇಳ್ದೆ, ಹಿಂದೂ ಸಮಾಜ ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ಅಂತ ನೀವು ಏನೆಲ್ಲ ಹೇಳ್ತಾ ಇದ್ದೀರೋ ಅದನ್ನ ನೀವು ಮೊದಲು ಪರಿಪಾಲಿಸಿ, ನಾವೆಲ್ಲ ಜೊತೆ ಇರ್ತೀವಿ ಅಂತ.
ಹ್ಮ್ ಹ್ಮ್ ನೀವು ಗರ್ಭಗುಡಿ ತನಕ ಬಂದಿರಿ, ನಾನು ಗರ್ಭಗುಡಿ ಬಗ್ಗೆ ಮಾತಾಡ್ತಾ ಇಲ್ಲ.
ಅದು ಆಗ್ತಾ ಇಲ್ಲ.
ಫಸ್ಟ್ ದೇವಸ್ಥಾನಕ್ಕೆ ಬಿಡಿ. ಯಾಕೆ ಬಿಡ್ತಾ ಇಲ್ಲ?
ಬಿಟ್ಟಿದೀವಲ್ಲ, ಎಲ್ಲಿ ತೋರಿಸಿ, ತೋರ್ಸಿ, ಯಾವ್ದು ಯಾವ್ದು ಹೇಳಿ,
ಎಲ್ಲಿ ಬಿಡ್ತಾ ಇದ್ದೀರಿ ಸ್ವಾಮಿ? ಯಾವ ಚನ್ನಪಟ್ಟಣದಲ್ಲಿ ಯಾವ ಹಳ್ಳಿನಲ್ಲಿ ಶೂದ್ರರಿಗೆ ಬಿಡ್ತಾ ಇದ್ದೀರಿ ಹೇಳಿ? ಅಲ್ಲಿ ಯಾರು ಬ್ರಾಹ್ಮಣರು ಪೂಜೆ ಮಾಡ್ತಿದ್ದಾರೆ? ನಡೀರಿ, ನಿಮ್ಮ ನಿಮ್ ಜೊತೆ ನಾನು ಬರ್ತೀನಿ, ನಾನು ಬ್ರಾಹ್ಮಣನಾಗಿ ಪಂಚಶಿಲೆಯಲ್ಲಿ ಬರ್ತೀನಿ, ನಿಮ್ಮ ದೇವಸ್ಥಾನದಲ್ಲಿ ಮುಂದೆ ನಿಂತ್ಕೊಳ್ತೀನಿ.
ಎಲ್ಲಿ ಬರ್ತೀವಿ? ಹ್ಮ್
ಆ ದೇವಸ್ಥಾನಗಳಲ್ಲಿ ನಿಮ್ಮ ಊರಿನಲ್ಲಿರುವಂತ ಪುರೋಹಿತರು ಅಂದ್ರೆ ಬೇರೆ ವರ್ಗದವ್ರು ಯಾರೇ ಆಗಿರ್ಬೋದು, ಬಿಡಿ ನೋಡು, ದೇವಸ್ಥಾನ ಒಳಗೆ ಬಿಡಿ. ನೀವು ಗರ್ಭಗುಡಿ ತನಕ ಮಾತಾಡ್ತೀರಿ, ದೇವಸ್ಥಾನ ಒಳಗೆ ಬಿಡ್ತಾ ಇಲ್ವಲ್ಲ?
ಎಲ್ಲಿ ಬಿಡ್ತಾ ಇಲ್ಲ ಅದನ್ನ ಹೇಳ್ರಿ. ಈಗ ನೋಡಿ ರೆಕಾರ್ಡ್ ಆಗ್ತದೆ, ಎಲ್ಲಿ ತೋರಿಸಿ ಇದು ಹೇಳಿ.
ಯಾವ ಹಳ್ಳಿಯಲ್ಲಿ ಬಿಡ್ತಾ ಇದ್ದಾರೆ? ಯಾವ ಹಳ್ಳಿನಲ್ಲೂ ಬಿಡು, ಸರಗೂರು ಹೇಳಿದ್ನಲ್ಲ, ಈಗ ತಾನೇ ಹೇಳಿದ್ನಲ್ಲ, ಸರಗೂರಿನಲ್ಲಿ ಆಗಿರ್ತೇನೋ ದೇವಸ್ಥಾನದ ಒಳಗೆ ಎಲ್ಲಿ ಅವರು ಏನದು ರಥ ಮುಟ್ಟಿದ್ದಾರೆ ಅಂದ್ಬಿಟ್ಟು ರಥಕ್ಕೆ ಪೂಜೆ ಮಾಡಿದಾರೆ ಅಂದ್ಬಿಟ್ಟು ಅಲ್ಲೇ ನಿಲ್ಲಿಸ್ಬಿಟ್ಟು ಹೋಗಿದ್ದಾರೆ.
ದೇವಸ್ಥಾನದ ಒಳಗಡೆ ಎಲ್ಲಿ ಹೇಳಿದ್ರಿ ಸರ್ಗೂರಲ್ಲಿ? ಯಾವಾಗ?
ಈಗ ಇತ್ತೀಚೆಗೆ ಒಂದೂವರೆ ವರ್ಷದ ಕೆಳಗೆ ಪೊಲೀಸರೇ ತಗೊಂಡೋಗ್ ಕಡೆಗೆ ಏನು ಉತ್ಸವ ಮೂರ್ತಿನ ದೇವಸ್ಥಾನ ಒಳಗೆ ಇಟ್ಟಿದ್ದಾರೆ. ಸರಗೂರಿನಲ್ಲಿ ಯಾರು ಪೂಜೆ ಮಾಡ್ತಿದ್ದಾರೆ?
ಆಯ್ತು, ಅದಾದ್ಮೇಲೆ ಬೇರೆ
ಅದ್ರಿಂದ ಇದಾಯ್ತಲ್ಲ, ಇಲ್ಲಿ ಕೋಡಂಬಳ್ಳಿ ಪಕ್ಕದಲ್ಲಿ ಯಾವ್ದೋ ಒಂದು ಹಳ್ಳಿ ಇದೆ.
ಯಾವುದು? ಹ್ಮ್
ಆ ಹಳ್ಳಿನಲ್ಲಿ ಒಬ್ಬ ಯಾರು ವಕೀಲರು ಯಾರೋ ಬಂದಾಗ ಅವ್ರಿಗೆ ಕೊಟ್ಟಿರ್ಲಿಲ್ಲ, ಕಡೆ ಪೊಲೀಸ್ ಕೇಸ್ ಆಯ್ತು, ಅವ್ರನ್ನ ಮೂರು ವರ್ಷ ಜೈಲ್ಗೆ ಹಾಕಿದ್ದಾರೆ.
ಹ್ಮ್
ಯಾರು? ಅರ್ಚಕರನ್ನ. ಆ ಅರ್ಚಕರು ಬ್ರಾಹ್ಮಣರ.
ಹ್ಮ್
ಹಂಗಾದ್ ನಾನು ಹೇಳ್ತಾ ಇರೋದು, ಮೌಢ್ಯ ನೀವು ಮಾಡಿದ್ರ ತಕ್ಷಣ ಮಿಕ್ಕಿದವ್ರು ಯಾಕೆ ಅದನ್ನೇ ಮಾಡ್ಕೊಂಡು ಹೋಗ್ತಾ ಇದ್ರಿ?
ಈಗ ಒಂದು ಅದೇ ನಮ್ಮಲ್ಲಿ ಅಷ್ಟು ಬದಲಾವಣೆ ಆಗಿದೆ.
ಚೇಂಜ್ ಮಾಡ್ಬೇಕಲ್ವಾ ನೀವಾದ್ರೂ, ಬದಲಾವಣೆ ತರಬೇಕಲ್ವಾ?
ಆ ಮಟ್ಟಿಗೆ ಜೈಲ್ಗ ಜೈಲಿಗೆ ಹಾಕುವಷ್ಟು, ನೀವ್ ಹೇಳಿದ್ರೆ ಜೈಲಿಗೆ ಹಾಕುವಷ್ಟು ಬದಲಾವಣೆ ಆಗಿದೆ, ನಿಮ್ಮಲ್ಲೆಲ್ಲ ಆಗಿದೆ.
ಎಷ್ಟು ಬದಲಾವಣೆ ಸರ್? ಇವತ್ತಿಗೂ ಹೇಳ್ ಸರ್, ಇವತ್ತು ನಾಳೆ ನಾಳೆ ಬೆಳಗ್ಗೆ ಬರ್ತೀನಿ ನಾನು ಚನ್ನಪಟ್ಟಣದಲ್ಲಿ.
ಹ
ಯಾವುದೇ ಹಳ್ಳಿಲಿರುವಂತ ಯಾರೋ ದಲಿತರನ್ನು ಬಿಡಿಸ್ಬೇಕು, ಆಗ ನಾನು ಒಪ್ಕೊಳ್ತೀನಿ, ಬಿಡಿಸ್ಬೇಕು.
ದೇವಸ್ಥಾನ ನಿಮ್ ಬಿಡಿಸ್ಬೇಕು, ದೇವಸ್ಥಾನಕ್ಕೆ ದಲಿತರು ಯಾವ ಅದನ್ನ ಹೇಳ್ತಾ ಇದ್ದೀನಿ.
ಯಾ ಯಾವ ಹಳ್ಳಿ ಆದ್ರೂ ಆಗ್ಬಿರೋದು.
ಈಗ ಇದು ರೆಕಾರ್ಡ್ ಆಗ್ತಾ ಇದೆ, ಆಯ್ತಾ?
ಹೌದು
ರೆಕಾರ್ಡ್ ಆಗ್ತಾ ಇದೆ. ಇದು ಎಲ್ಲಾರು ಎಲ್ಲ ಅಧಿಕಾರಿಗಳು ನೋಡ್ತಾರೆ. ಈಗ ನೀವು ಅದನ್ನ ನೀವು ಬಹುಶಃ ಅವ್ರೇನೋ ಪ್ರಶ್ನೆ ಕೇಳಿದ್ರೆ ಯಾವ ದೇವಸ್ಥಾನ ಬಿಟ್ಟಿಲ್ಲ ಪಪ್ಪ ಅಂತ ಅಂದ್ರೆ ನೀವು ಉತ್ತರ ಕೊಡ್ಬೇಕಾಗುತ್ತೆ.
ಹೌದು, ಖಂಡಿತವಾಗಿ ಕೊಡ್ತೀವಿ. ಚನ್ನಪಟ್ಟಣದಲ್ಲಿ ನೂರು ದೇವಸ್ಥಾನ ಹೆಸರು ಕೊಡ್ತೀನಿ, ಒಂದಲ್ಲ ಎರಡಲ್ಲ
ಬಿಡದೆ ತೋರಿಸ್ಬೇಕು ಅಂತ ಹೆಸರು ಕೊಡೋದಲ್ಲ, ಎಲ್ಲಿ ಬಿಡ್ತಾ ಇಲ್ಲ ಅಂತ ಅವ್ನ ಆಮೇಲೆ ಯಾರು ಬಿಟ್ಟಿಲ್ಲ ಅಂತ ಅವನು ಬಂದು ಹೇಳ್ಬೇಕಲ್ವಾ?
ತೋರಿಸ್ತೀವಿ. ಹಾ ಹೌದು ಹೌದು, ಖಂಡಿತವಾಗ್ಲು ಖಂಡಿತವಾಗ್ಲು.
ಅದು ನೆನಪಲ್ಲಿ ಇಟ್ಕೊಂಡು ಮಾತಾಡಿ, ಆಯ್ತಾ? ಆ ಆ ಈಗ
ಇದೇ ಚನ್ನಪಟ್ಟಣದಲ್ಲಿ ಹಳ್ಳಿಗಳಲ್ಲಿ ಇವತ್ತಿಗೂ ನಿಷೇಧ ಇದೆ.
ದೇವಸ್ಥಾನಗಳಿಗೆ ಚನ್ನಪಟ್ಟಣ ತಾಲೂಕಲ್ಲಿ
ಹೌದು, ಯಾರು? ದಲಿತರಿಗೆ.
ಅದೊಂದು ಅರ್ಜಿ ಹಾಕ್ರಿ ಸಾಧು. ಆ ಯಾವ ದೇವಸ್ಥಾನಗಳಲ್ಲಿ ಎಲ್ಲೆಲ್ಲಿ ಅರ್ಚಕರ ಸಮ್ಮುಖದಲ್ಲಿ ದಲಿತರನ್ನ ಬಿಡ್ತಾ ಇಲ್ಲ ಅಂತ ಹೇಳಿ.
ಹ್ಮ್
ಈಗ
ಆ ಕ್ರಾಂತಿ ಎಲ್ಲ ಕಡೆ ಆಗ್ಬೇಕು, ನಾನು ಹೇಳೋದು.
ಆಗೋಗಿದೆ ನಮ್ಮಲ್ಲಿ. ನನ್ನ ಪ್ರಕಾರ ನನ್ನ ಪ್ರಕಾರ ಇಡೀ ಚನ್ನಪಟ್ಟಣ ತಾಲೂಕಿನಲ್ಲಿರ್ಬೋದು, ಬೇರೆ ಕಡೆ ಎಲ್ಲ ಉತ್ತರ ಪ್ರದೇಶ ಆ ಕಡೆ ಈ ಕಡೆ ಹೊರತುಪಡಿಸಿದ್ರೆ ನಮ್ಮ ಕರ್ನಾಟಕದಲ್ಲಿ ಬಹುತೇಕ ಶೇಕಡ ತೊಂಬತ್ತೊಂಬತ್ತಕ್ಕೂ ಹೆಚ್ಚು ಭಾಗ ದಲಿತರಿಗೂ ಸಹ ನಮ್ಮಲ್ಲಿ ಅವಕಾಶ ಇದೆ.
ಆಗಿಲ್ಲ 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 ಆಗಿಲ್ಲ
ದಲಿತರಿಗೆ ಅವಕಾಶ ಏನಾದ್ರು ಇಲ್ಲ ಅಂತ ಅಂದ್ರೆ ಅದು ವೈಷ್ಣವ ದೇವರುಗಳಲ್ಲಿ ಮಾತ್ರ, ವೈಷ್ಣವ ದೇವಾಲಯಗಳಲ್ಲಿ ಮಾತ್ರ.
ಇಲ್ಲ ಇಲ್ಲ, ಹಳ್ಳಿಗಳಲ್ಲಿ ಯಾವ ಪೂಜಾರಿ ಇಲ್ಲ.
ಈಗ ಆಯ್ತು, ಆ ದೇವ್ರ ಆ ದೇವರಿಗೆ ಬರ್ತೀನಿ, ಅದು ದಾಖಲೆಗಳನ್ನ ತಗೊಳ್ಳುವ ಖಂಡಿತವಾಗ್ಲೂ, ಆಯ್ತಾ?
ಹಾ ಆಯ್ತು, ಅವಾಗ ನೀವು ಹೇಳ್ದಂಗೆ ಒಳ್ಳೆ ಸಮಾಜ ನಿರ್ಮಾಣ ಮಾಡಕ್ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ.
ಈ ಈ ಶೂದ್ರ ಇನ್ನು ಗ್ರಾ ಗ್ರಾಮ ದೇವ ಅದು ನೀವು ಮತ್ತೆ ಮುಂದುವರ್ಸ್ಬೇಕು. ನೀವು ನೀವು ಇಲ್ಲಿ ಬಿಟ್ಟವರಿಂದಲೂ ನೀವು ಅಲ್ಲಿ ಬಿಡ್ಬೇಕು.
ಇಲ್ಲ ನಾವಲ್ಲ, ಬನ್ನಿ, ನಾನು ದೇವಸ್ಥಾನ ಬಿಡೋದ್ ಬಗ್ಗೆ ಮಾತಾಡಿದೆ ಅಷ್ಟೇ. ಈಗ ನೀವು ಗರ್ಭಗುಡಿ ತನಕ ಬಂದಿರಿ, ನಾನು ಗರ್ಭಗುಡಿ ಬಗ್ಗೆ ಮಾತಾಡೋದಿಲ್ಲ. ಫಸ್ಟ್ ದೇವಸ್ಥಾನಕ್ಕೆ ಬಿಡಿಸಿ ಸರ್.
ನೀವು ಅದನ್ನ ಉಲ್ಲೇಖ ಮಾಡ್ಬಿಡಿ, ಇಂತಿಂತ ದೇವಸ್ಥಾನದಲ್ಲಿ ಇಂತಿಂತವ್ರನ್ನ ಬಿಟ್ಟಿಲ್ಲ ಅಂತ ಎಲ್ಲಾರು ಉಲ್ಲೇಖ ಮಾಡಿದ್ರೆ ಆಗ ಅದಕ್ಕೆ ನಾವು ಹೇಳ್ಬೋದು. ನಾವು ಯಾಕೆ ಹುಡುಕೊಂಡು ಹೋಗಕ್ ಆಗೋದಿಲ್ಲ, ಸಾವಿರಾರು ದೇವಸ್ಥಾನಗಳಿವೆ.
ಆಯ್ತು ಆಯ್ತು, ಹೌದು,
ನೀವು ಯಾವ ದೇವಸ್ಥಾನದಲ್ಲಿ ದಲಿತರಿಗೆ ಅವಕಾಶ ಇಲ್ಲ ಅಂದ್ರೆ ನಾವು ದಲಿತರ ಅಲ್ಲಿ ಕಳಿಸ್ತೀವಿ, ಅವ್ರು ಯಾರ ವಿರೋಧ ಮಾಡಿದ್ರೆ ಆಗ ನೀವು ಹೇಳೋದಕ್ಕೆ ಒಪ್ಕೋಬಹುದು. ಹ್ಮ್.
ಖಂಡಿತ ಆಯ್ತು.